ಆಕಾಶವಾಣಿ ಆರೋಗ್ಯ ಕಾರ್ಯಕ್ರಮ. ಇವತ್ತಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಕೇಳಿ ಪ್ರಕೃತಿ ಚಿಕಿತ್ಸೆ ಮಹತ್ವ ಈ ವಿಷಯ ಕುರಿತು ರಾಯಚೂರಿನ ಸ್ವಾಮಿ ವಿವೇಕಾನಂದ ಸಮಗ್ರ ಆರೋಗ್ಯ ಕೇಂದ್ರದ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ಖೇಣೇದವರೊಂದಿಗೆ ಸಂದರ್ಶನ. ಸಂದರ್ಶಕರು ವೆಂಕಟೇಶ್ ಬೇವಿನಬೆಂಚಿ.
ನಮಸ್ಕಾರ ಕೇಳುಗರೆ, ಇವತ್ತಿನ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಡಾಕ್ಟರ್ ಕಿರಣ್ ಖೇಣದವರು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರು ಪ್ರಕೃತಿ ಮತ್ತು ಯೋಗ ಚಿಕಿತ್ಸೆಯಲ್ಲಿ ತುಂಬಾ ಹೆಸರನ್ನು ಮಾಡಿರ್ತಕ್ಕಂಥ ವೈದ್ಯರು. ಇವತ್ತು ಅವರು ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನದಲ್ಲಿ SDMC ಕಾಲೇಜಿನಲ್ಲಿ ಉಜಿರೆಯಲ್ಲಿ ಪದವಿಯನ್ನು ಮುಗಿಸಿರ್ತಾರೆ. ನಂತರ 2 ವರ್ಷ ಜಿಂದಾಲ್ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ಅಂದರೆ ಬೆಂಗಳೂರಿನಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ನಂತರ ಕಳೆದ 18 ವರ್ಷದಿಂದ ರಾಯಚೂರಿನ ಸ್ವಾಮಿ ವಿವೇಕಾನಂದ ಸಮಗ್ರ ಆರೋಗ್ಯದಲ್ಲಿ ಮುಖ್ಯ ವೈದ್ಯ ಅಧಿಕಾರಿಯಾಗಿ ಸೇವೆಯನ್ನು ಈಗ ಸಲ್ಲಿಸ್ತಾ ಇದ್ದಾರೆ. ಅವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ತಮ್ಮ ವಿಚಾರಗಳು ಹಂಚಿಕೊಳ್ತಾರೆ. ಇವತ್ತು ಕಾರ್ಯಕ್ರಮದ ವಿಷಯ ಪ್ರಕೃತಿ ಚಿಕಿತ್ಸೆ ಮತ್ತು ಅದರ ತತ್ವಗಳು. ಈ ಒಂದು ವಿಷಯದ ಬಗ್ಗೆ ನಮ್ಮ ಕೇಳುಗರಿಗೆ ಮಾಹಿತಿಯನ್ನು ಕೊಡ್ತಾರೆ. ಅವರಿಗೆ ಸ್ವಾಗತವನ್ನು ಕೋರ್ತೇನೆ. ನಮಸ್ಕಾರ ಸರ್ ಕಾರ್ಯಕ್ರಮಕ್ಕೆ.
ನಮಸ್ಕಾರ
ಸ್ನೇಹಿತರೆ, ಪ್ರಕೃತಿಯ ಅಧೀನದಲ್ಲಿ ಮಾನವನ ಆರೋಗ್ಯ ಅಡಕವಾಗಿದೆ ಅನ್ನುವಂಥ ಮಾತನ್ನು ಕೇಳಿದ್ದೇವೆ. ಆರೋಗ್ಯವಂತನಾದ ಮನುಷ್ಯನೇ ನಿಜವಾದ ಭಾಗ್ಯವಂತನು ಅನ್ನುವಂಥ ಮಾತು. ಅದರ ಜೊತೆಗೆ ದೈಹಿಕ, ಮಾನಸಿಕ, ಆಧ್ಯಾತ್ಮಿಕ, ಸಾಮಾಜಿಕ ಮತ್ತು ಭಾವನಾತ್ಮಕವಾದಂಥ ಸಮತೋಲನೆಯಲ್ಲಿ ಇರುವುದೇ ಆರೋಗ್ಯ ಅನ್ನುವಂಥದ್ದು ನಿಜವಾದ ಒಂದು ಅರ್ಥ. ಇವತ್ತು ಪ್ರಕೃತಿ ಚಿಕಿತ್ಸೆ ಮತ್ತು ಅದರ ತತ್ವಗಳು ಒಂದು ವಿಷಯಕ್ಕೆ ಬಂದಾಗ ಪ್ರಕೃತಿ ಮತ್ತು ಮನುಷ್ಯನ ಮಧ್ಯೆ ಸಾಕಷ್ಟು ಒಂದು ಅನನ್ಯ ಸಂಬಂಧ ಇದೆ. ತಮಗೆಲ್ಲ ಗೊತ್ತಿರತಕ್ಕಂಥ ವಿಚಾರ, ಮನುಷ್ಯನ ದೇಹ ಪಂಚಭೂತಗಳಿಂದ ಆಗಿದೆ ಅನ್ನುವಂಥ ಮಾತು. ಹೀಗಾಗಿ ಈ ಪ್ರಕೃತಿ ಚಿಕಿತ್ಸೆ ಬಗ್ಗೆ ಮತ್ತು ಅದರ ತತ್ವಗಳ ಬಗ್ಗೆ ತಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ವೈದ್ಯರು ಡಾಕ್ಟರ್ ಕಿರಣ್ ಖೇಣದ್ ಸರ್ ಅವರು ಇದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ, ಸರ್, ಪ್ರಾರಂಭದಲ್ಲಿ ಪ್ರಕೃತಿ ಚಿಕಿತ್ಸೆ ಅಂದರೆ ಏನು ಅಂತ?
ಪ್ರಕೃತಿ ಚಿಕಿತ್ಸೆ ಒಂದು ಔಷಧಿ ರಹಿತವಾದಂಥ ಚಿಕಿತ್ಸಾ ಪದ್ಧತಿ. ಶರೀರ ನೀವು ಹೇಳ್ದಂಗೆ ಪಂಚಮಹಾಭೂತಗಳಿಂದ ಮಾರ್ಪಟ್ಟಿದೆ. ಪಂಚಮಹಾಭೂತಗಳಿಂದಲೇ ಚಿಕಿತ್ಸೆ ಆಗಬೇಕು. ಅಂದರೆ ಪೃಥ್ವಿ, ಆಪು, ತೇಜ್, ವಾಯು, ಆಕಾಶ, ಇದರಿಂದನೇ ಚಿಕಿತ್ಸೆಗಳನ್ನು ನಾವು ಏರ್ಪಡಿಸಬೇಕು. ಮುಖ್ಯವಾಗಿ ಪ್ರಕೃತಿ ಚಿಕಿತ್ಸೆಯಲ್ಲಿ ಜಲ ಚಿಕಿತ್ಸೆ ಅಂತೀವಿ ನಾವು, ನೀರಿನಿಂದ ಚಿಕಿತ್ಸೆ ಮಾಡುವಂಥದ್ದು. ಆಹಾರ ಚಿಕಿತ್ಸೆ, ನಿಮ್ಮ ಆಹಾರವೇ ಔಷಧಿ ಆಗಬೇಕು. ಸಾಕಷ್ಟು ಕೆಟ್ಟ ಆಹಾರದಿಂದ ನಾವು ರೋಗಗ್ರಸ್ತರಾಗ್ತಾ ಇದ್ದೀವಿ, ಅದನ್ನು ಬದಲಾವಣೆ ಮಾಡೋದಕ್ಕೆ ಆಹಾರ ಚಿಕಿತ್ಸೆ ಅಂತೀವಿ.
ಮಣ್ಣಿನ ಚಿಕಿತ್ಸೆ, ಮಡ್ ಬಾತ್ ಅಂತೀವಿ. ಸಾಕಷ್ಟು ಚರ್ಮ ಕಾಯಿಲೆಗಳನ್ನು, ಶರೀರದಲ್ಲಿರುವಂಥ ಒಂದು ವಾತವನ್ನು, ಹೀಟನ್ನು ತೆಗೆದುಹಾಕೋಕ್ಕೆ ಮಣ್ಣು ಬಹಳ ಸಹಾಯಕಾರಿಯಾಗುತ್ತೆ. ಮಣ್ಣನ್ನು ಉಪಯೋಗ ಮಾಡ್ಕೊತೀವಿ. ಅದೇ ರೀತಿ ಫಿಸಿಯೋಥೆರಪಿ, ವ್ಯಾಯಾಮ ಚಿಕಿತ್ಸೆ, ಅಕ್ಯುಪಂಚರ್ ಥೆರಪಿ, ಮ್ಯಾಗ್ನೆಟೋಥೆರಪಿ, ಕ್ರೋಮೋಥೆರಪಿ ಅಂತ ಹಲವಾರು ಒಂದು ಎಲ್ಲ ಔಷಧಿ ರಹಿತವಾದಂಥ ಚಿಕಿತ್ಸಾ ಪದ್ಧತಿಗಳನ್ನು ಒಳಗೊಂಡಿರುವಂಥ ಒಂದು ಅದ್ಭುತವಾದಂಥ ಬಹಳ ಪ್ರಾಚೀನವಾದಂಥ ಒಂದು ವೈದ್ಯ ಪದ್ಧತಿಯೇ ಪ್ರಕೃತಿ ಚಿಕಿತ್ಸೆ.
ಈ ಪ್ರಕೃತಿ ಚಿಕಿತ್ಸೆಯಿಂದ ಮನುಷ್ಯನಿಗೆ ಏನೆಲ್ಲ ಅನುಕೂಲಗಳಾಗ್ತವೆ, ಅದರ ಮಹತ್ವ ಏನು ಅನ್ನೋದನ್ನು ಕುರಿತು ನಮ್ಮ ಕೇಳುಗರಿಗೆ ತಿಳಿಸಿ.
ಎಲ್ಲ ವೈದ್ಯ ಪದ್ಧತಿಯಲ್ಲಿಯೂ ತಮ್ಮದೇ ಆದಂಥ ತತ್ವಗಳನ್ನು ಒಳಗೊಂಡಿರ್ತದೆ. ನಿಮಗೆ ಗೊತ್ತಿರ್ಬೋದು, ಅಲೋಪತಿ ಸೈನ್ಸಲ್ಲಿ germ is the root cause of disease ಅಂತಾರೆ. ಅಂದರೆ ಕ್ರಿಮಿಗಳು ರೋಗವನ್ನು ಉಲ್ಬಣಗೊಳಿಸುವಂಥ ಶಕ್ತಿ ಅವಕ್ಕಿವೆ, ಅದರಿಂದನೇ ರೋಗ ಬರುತ್ತೆ ಅಂಥೇಳಿ ಅವರ ತತ್ವ. ಅದೇ ರೀತಿ ಪ್ರಕೃತಿ ಚಿಕಿತ್ಸೆಯಲ್ಲಿ ತನ್ನದೇ ಆದಂಥ ಒಂದು ತತ್ವಗಳನ್ನು ಒಳಗೊಂಡಿರ್ತವೆ. ಈ ತತ್ವಗಳ ಬಗ್ಗೆ ನೀವು ತಿಳ್ಕೊಂಡ್ರೆ ಅರ್ಧ ನೀವು ನ್ಯಾಚುರೋಪತಿ ಅಥವಾ ಪ್ರಕೃತಿ ಚಿಕಿತ್ಸೆ ಕಲ್ತ ಹಾಗೆ. ಬಹಳ ಪ್ರಮುಖವಾದಂಥ ಒಂದು ತತ್ವ, ಮೊದಲನೇ ತತ್ವ ಅಂತಂದರೆ accumulation of morbid matter is the root cause of disease ಅಂತೀವಿ. ಅಂದರೆ ಶರೀರದಲ್ಲಿ ಕಲ್ಮಶವನ್ನು ಶರೀರದಲ್ಲಿ ಜಮೆಗೊಂಡಾಗ ರೋಗಕ್ಕೆ ತುತ್ತಾಗುತ್ತೆ ನಿಮ್ಮ ಶರೀರ ಎಂಬುದು ಮೊದಲನೇ ತತ್ವ. ಈ ತತ್ವ ಬಹಳ ಅತ್ಯಂತ ಪ್ರಮುಖವಾದಂಥ ತತ್ವ. ನಮ್ಮ ಶರೀರಕ್ಕೆ ಶಕ್ತಿ ಬರ್ಬೇಕಂತ ಹೇಳಿ 2 ಹೊತ್ತು 3 ಹೊತ್ತು ಊಟ ಮಾಡ್ತೀವಿ ನಾವು, ಸಾಕಷ್ಟು ತಿಂಡಿ ತಿನಿಸುಗಳನ್ನ ತಿಂತೀವಿ ನಾವು. ಶರೀರ ಅದನ್ನು ಶರೀರಕ್ಕೆ ಶಕ್ತಿಯಾಗಿ ಅದನ್ನು ಮಾರ್ಪಾಟು ಮಾಡಿ ಉಳಿದಿರೋಂಥ ಕಲ್ಮಶವನ್ನು ಹೊರಗಾಕೋ ವ್ಯವಸ್ಥೆ ಇರುತ್ತೆ. ಆ ಹೊರಗಾಕೋ ವ್ಯವಸ್ಥೆಯಲ್ಲಿ ಏನಾದರೂ ವ್ಯತ್ಯಯ ಆಯಿತು ಅಂದರೆ ಆ ಕಲ್ಮಶ ಎಲ್ಲ ನಮ್ಮ ಶರೀರದಲ್ಲಿ ಜಮೆಗೊಳ್ಳುತ್ತೆ. ಕಲ್ಮಶ ಜಮೆಗೊಂಡಾಗ ಮಾತ್ರ ಶರೀರಕ್ಕೆ ರೋಗ ಉಲ್ಬಣ ಆಗುತ್ತೆ ಹೊರತು ಯಾವುದೇ ಕ್ರಿಮಿಕೀಟದಿಂದ ಅಲ್ಲ ಅನ್ನೋದು ಮೊದಲನೇ ತತ್ವ. ಈ ತತ್ವದಲ್ಲಿ ಕಲ್ಮಶ ಹೊರಗಾಕಂತ ಪ್ರಮುಖ 4 ದಾರಿಗಳಿದೆ. ಮೊದಲನೇ ದೊಡ್ಡ ದಾರಿ ಅನ್ಬೇಕಂದ್ರೆ ನಿಮ್ಮ ಚರ್ಮ. ನಿಮ್ಮ ಚರ್ಮದಿಂದ ಕಲ್ಮಶ ಏನು ಹೊರಗೆ ಹೋಗುತ್ತಪ್ಪ ಅಂದರೆ ಸ್ವೆಟ್ಟಿಂದ ಸಾಕಷ್ಟು ಕಲ್ಮಶ ಹೊರಗೆ ಹೋಗುತ್ತೆ ಶರೀರದಿಂದ. ಸೊ ಯಾವ ವ್ಯಕ್ತಿಗೆ ಸರಿಯಾಗಿ ಸ್ವೆಟ್ ಆಗೋದಿಲ್ವೋ, ಸಾಕಷ್ಟು ನಾವು ನೋಡಿವಿ ಈಗ ಅಂತ ಒಂದು ಮಾಡಿಫೈಡ್ ಲೈಫ್ ಸ್ಟೈಲಲ್ಲಿ AC ಮನೇಲಿ ಮಲ್ಕೊತೀವಿ, AC ಬೆಡ್ರೂಮಲ್ಲಿ, AC ಕಾರಲ್ಲಿ ಓಡಾಡ್ತೀವಿ. ಶರೀರಕ್ಕೆ ಬೆವರು ಬರುವಂಥ ಯಾವುದೇ ಕೆಲಸ ನಾವು ಮಾಡೋದಿಲ್ಲ, ಶರೀರಕ್ಕೆ ದಂಡನೆ ಆಗಂತ ಯಾವ ಕೆಲಸ ನಾವು ಮಾಡೋದಿಲ್ಲ. ಅವಾಗ ಏನಾಗುತ್ತೆ ಅಂದರೆ ಆ ಬೆವರು ನಿಮ್ಮ ಮೂಲಕ ಹೋಗ್ಬೇಕಾದಂಥ ಎಲ್ಲ ಕಲ್ಮಶ ಶರೀರದಲ್ಲಿ ಉಳ್ಕೊಂಡ್ಬಿಡ್ತಾವ. ಹಂಗಾಗಿ ಅದನ್ನು ಒಂದು ರೋಗಕ್ಕೆ ಪ್ರಮುಖವಾದ ಕಾರಣ. ಎರಡನೇ ದೊಡ್ಡ ಅಂಗಾಂಗ ಅನ್ಬೇಕು ಶರೀರದಲ್ಲಿ ಇರುವಂಥದ್ದು ಅಂದ್ರೆ ನಮ್ಮ ದೊಡ್ಡ ಕರಳಿಂದ ನಮ್ಮ ಮಲವನ್ನ ವಿಸರ್ಜನೆ ಮಾಡ್ತೀವಿ ನಾವು. ನಮ್ಮ ಬದಲಾದ ಜೀವನ ಶೈಲಿಯಲ್ಲಿ ಸಾಕಷ್ಟು ಆಹಾರದ ಮಾರ್ಪಾಟನ್ನು ನಾವು ಮಾಡ್ಕೊಂಡಿದೀವಿ. ಹಂಗಾಗಿ ದೊಡ್ಡ ಕರಳಿನಲ್ಲಿ ಮಲ ವಿಸರ್ಜನೆ ಸರಿ ಆಗದೇನೆ ಕಾನ್ಸ್ಟಿಪೇಷನ್ ತುಂಬಾ ಜನರಿಗೆ ನೋಡ್ರಿ, 2 ದಿನ 3ಕ್ಕೊಮ್ಮೆ ಮಲವಿಸರ್ಜನೆಗೆ ಹೋಗ್ತಾರೆ ಅವರು. ಸೊ ಹಂಗಾಗಿ ಅದನ್ನು ಆ ಮಲನು ಶೇಖರಣೆಗೊಳ್ತದೆ ಶರೀರದಲ್ಲಿ. ಸೊ ಅದನ್ನು ಒಂದು ಪ್ರಮುಖವಾದ ಕಾರಣ. ಮೂರನೇ ದೊಡ್ಡ ಅಂಗಾಂಗ ಯಾವುದು ಕಲ್ಮಶ ತೆಗೀತದಂದ್ರೆ ಕಿಡ್ನಿಗಳು. ಎರಡು ಕಿಡ್ನಿಗಳು ನಮ್ಮ ಶರೀರದಲ್ಲಿ ನಾವೇನು ಆಹಾರ ಮತ್ತು ನೀರನ್ನು ಸ್ವೀಕಾರ ಮಾಡ್ತೀವಿ, ಆ ರಕ್ತ ಶುದ್ಧಿ ಮಾಡೋಂಥ ಕೆಲಸ ಕಿಡ್ನಿಗಳು ಮಾಡ್ತಾವೆ. ನಾವು ಕುಡಿಯುವಂಥ ನೀರನ್ನ ಉಪಯೋಗ ಮಾಡ್ಕೊಂಬಿಟ್ಟು ರಕ್ತ ಶುದ್ಧಿ ಮಾಡಿ ಶರೀರಕ್ಕೆ ಬೇಕಾಗ್ಲಾರ್ದಂಥ ಎಲ್ಲ ಕಲ್ಮಶಗಳನ್ನು ಹೊರಹಾಕೋ ಕೆಲಸ ನಮ್ಮ ಎರಡು ಕಿಡ್ನಿಗಳು ಮಾಡ್ತವೆ.
ಆ ಕಿಡ್ನಿಗಳಲ್ಲಿ ದೋಷ ಬಂದಾಗ ಆ ಕಲ್ಮಶ ಶರೀರದಲ್ಲಿ ಉಳ್ಕೊಂಬಿಟ್ಟು, ಕೆಲವು ನೋಡಿರ್ಬೇಕು, ಕಿಡ್ನಿ ಫೇಲ್ ಆದವ್ರಿಗೆ ಹೊಟ್ಟೆ ಬಾವು ಬಂದಿರುತ್ತೆ, ಕಾಲು ಬಾವು ಇರುತ್ತೆ ಅವ್ರಿಗೆ, ಮತ್ತು ಓಡಾಡಿದ್ರೆ ಉಬ್ಬುಸ ಬರುತ್ತೆ, ಆಯಾಸ ಬರುತ್ತೆ, ಹಸಿವು ಆಗೋದಿಲ್ಲ ಅವರಿಗೆ, ವಾಂತಿ ಬರ್ತಾ ಇರುತ್ತೆ. ಇವೆಲ್ಲ ರೋಗ ಲಕ್ಷಣಗಳು ಕಾಣ್ಕೊಳ್ತಾವೆ. ಕಿಡ್ನಿ ಫೇಲ್ ಆಗ ಪ್ರಮುಖ ಕಾರಣ ಅಂದರೆ ಅವರಲ್ಲಿ ಶರೀರದಲ್ಲಿ ಕಲ್ಮಶ ಜಮಾ ಆಗಿದೆ ಹೊರಗೆ ಅನ್ನೋದು ಅರ್ಥ. ನಾಲ್ಕನೇ ಅಂಗಾಂಗ ನಮ್ಮ ಕಲ್ಮಶ ಹೊರಗೆ ಹಾಕೋದಂದ್ರೆ ನಮ್ಮ ಎರಡು ಪುಪ್ಪುಸಗಳು. ಎರಡು ಪುಪ್ಪುಸಗಳು 4ರಿಂದ 5 ಲೀಟ್ರ್ ಅದ್ರದ್ದು ವೈಟಲ್ ಕೆಪಾಸಿಟಿ ಅಂತೀವಿ. ಎರಡು ಪುಪ್ಪುಸದ ಸೇರಿ ಲಂಗ್ ಕೆಪಾಸಿಟಿ 5 ಲೀಟ್ರು. ನಾವು 5 ಲೀಟ್ರು ಲಂಗ್ ಕೆಪಾಸಿಟಿನ ಮೇಂಟೈನ್ ಮಾಡಬೇಕಂದ್ರೆ ಸಾಕಷ್ಟು ವ್ಯಾಯಾಮ ಮಾಡಬೇಕು, ಕಸರತ್ತು ಮಾಡಬೇಕು, ಓಡಬೇಕು, ನಡಿಬೇಕು. ಶಾರೀರಿಕವಾಗಿ ನಾವು ವರ್ಕೌಟ್ ಮಾಡಿದಾಗ ಮಾತ್ರ ನಮ್ಮ ವೈಟಲ್ ಕೆಪಾಸಿಟಿನ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ತುಂಬ ಜನ ನಾವೇನು ಮಾಡಿಬಿಟ್ಟಿದ್ದೀವಿ, ನಾವು ಆರೋಗ್ಯವಾಗಿದ್ದು ಏನೂ ಆಗಿಲ್ಲಪ್ಪ, 8 ಗಂಟೆಗಿದ್ರು ನಮ್ಗೆ ಏನು ಆಗ್ತಿಲ್ಲ, ನಡೀತಾ ಇದೆಯಲ್ಲ ಅಂಥೇಳಿ ತಳ್ತಾ ಹೋಗ್ತೀವಿ. ನಾವು ಮುಂದೆ ನೋಡೋಣ, ನಾವು ಫ್ರೀ ಇದ್ದಾಗ ಮಾಡೋಣ, ವಯಸ್ಸಾದ ಮೇಲೆ ಅವೆಲ್ಲ ಮಾಡೋಣ, ಈಗ ಬೇಡ, ಈಗ ದುಡಿಯೋಣ ಅಂಥೇಳಿ ನಮ್ಮ ದೈನಂದಿನ ಚಟುವಟಿಕೆಗಳನ್ನು ಸಾಕಷ್ಟು ಹಾಳು ಮಾಡ್ಕೊಂಡಿದ್ದೀವಿ. ತುಂಬ ಸಾಕಷ್ಟು ಯುವಕರು 8-9 ಗಂಟೆಗೆ ಎದ್ದೇಳೋದನ್ನ ರೂಢಿ ಮಾಡ್ಕೊಂಡ್ಬಿಟ್ಟಾರೆ. ರಾತ್ರಿ 1-2 ಗಂಟೆವರೆಗೂ ಮೊಬೈಲ್ ನೋಡ್ಕೊಂಡು ಮಲ್ಕೊಳ್ಳೋದು, ಆಮೇಲೆ ಬೆಳಗ್ಗೆ ಲೇಟಾಗಿ ಎದ್ದೇಳೋದು, ಆಮೇಲೆ 5 ನಿಮಿಷ ಸ್ನಾನ ಮಾಡಿ 5 ನಿಮಿಷದಲ್ಲಿ ತಿಂಡಿ ತಿಂದು ಆಫೀಸ್ಗೆ ಓಡೋಗೋದು, ಕೆಲಸಕ್ಕೆ ಓಡೋಗೋದೊಂದು ಪದ್ಧತಿ ಆಗಿದೆ. ಈ 4 ಅಂಗಾಂಗಗಳಲ್ಲಿ ಕಲ್ಮಶ ಹೊರಗೆ ಹಾಕದೇನೆ ಶರೀರದಲ್ಲಿ ಕಲ್ಮಶ ಜಮಾ ಆದಾಗ ಆ ವ್ಯಕ್ತಿಗೆ ರೋಗ ಬರೋದು ಶತ ಸಿದ್ಧ. ಹಾಗಾಗಿ ಮೊದಲನೇ ತತ್ವನೇ ಇದು, accumulation of morbid matter is the root cause of the disease. ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಶರೀರದಲ್ಲಿ ಕಲ್ಮಶ ಜಮಾವಣೆ ಆದರೆ ಅದು ರೋಗಕ್ಕೆ ಪ್ರಮುಖವಾದ ಕಾರಣ ಆಗುತ್ತೆ ಅಂತ. ಎರಡನೇ ತತ್ವದ ಬಗ್ಗೆ ನಾವು ಮಾತಾಡ್ಬೇಕಂದ್ರೆ ಬಾಡಿ ಹೀಲ್ಸ್ it self. ಶರೀರಕ್ಕೆ ತನ್ನ ತಾನೇ ಗುಣಪಡಿಸ್ಕೊಳ್ಳುವಂಥ ಶಕ್ತಿ ಇದೆ, ಅದಕ್ಕೆ ಬೇಕಾದಂಥ ವಾತಾವರಣನ ಸೃಷ್ಟಿ ಮಾಡೋದು. ಫಾರ್ ಎಕ್ಸಾಂಪಲ್, ಅವರಿಗೆ ಮಣ್ಣಿನ ಪಟ್ಟಿಗೆ ಲೇಪನ ಮಾಡ್ತೀವಿ ಹೊಟ್ಟೆಗೆ. ನಿಮಗೇನೋ ಜ್ವರ ಬರುತ್ತೆ ಅನ್ಕೊಳ್ರಿ, ಸ್ವಲ್ಪ ನೆಗಡಿ ಬರುತ್ತೆ ಅನ್ಕೊಳ್ರಿ, ಆವಾಗ ನಾವೇನು ಮಾಡ್ತೀವಿ, ನಾವು ಸಾಕಷ್ಟು ಆ್ಯಂಟಿಬಯೋಟಿಕ್ ಅವು ಇವು ತಗೊಳ್ಳೋದಕ್ಕಿಂತ ಮೊದಲನೇ ಕೆಲಸ ಮಾಡಬೇಕಾದದ್ದು ರೆಸ್ಟ್ ತಗೋಬೇಕು. ಅದಾದ ನಂತರ ಮುಖಕ್ಕೆ ಸ್ಟೀಮ್ ಕೊಡೋದು. ಮೂರನೇ ವಸ್ತು ಪ್ರಾಕೃತಿಕವಾದಂಥ ಆಹಾರ. ಅವತ್ತು ನಾವು ಮೂರೊತ್ತು ಹೊಟ್ಟೆ ತುಂಬ ನಾವು ಊಟ ಮಾಡೋದಕ್ಕಿಂತ ಹಗುರವಾದಂಥ ಆಹಾರ, ಹಣ್ಣು ಹಂಪಲುಗಳು, ತರಕಾರಿಗಳು, ಅದರದ್ದು ಸೂಪ್ ಇರ್ಬೋದು, ಅದರದ್ದು ಜ್ಯೂಸ್ ಇರ್ಬೋದು, ಅದರ ಹಣ್ಣುಗಳು ಸೇವನೆ ಮಾಡೋದು, ಇಂಥದ್ರಿಂದ ಮಾಡೋದ್ರಿಂದ ಶರೀರಕ್ಕೆ ರೋಗ ನಿರೋಧಕ ಶಕ್ತಿಯನ್ನ, ರೋಗನ ಹೋರಾಡಬೇಕಾದಂದ್ರೆ ರೋಗ ನಿರೋಧಕ ಶಕ್ತಿ ಬೇಕು. ರೋಗ ನಿರೋಧಕ ಶಕ್ತಿನ ನಾವು ಹೆಚ್ಚಾಗಿ ತಿಂದು ರೋಗ ನಿರೋಧಕ ಶಕ್ತಿನೆಲ್ಲ ಆಹಾರನ ಜೀರ್ಣ ಮಾಡ್ಕೊಳ್ಳೋದಕ್ಕೆ ವ್ಯತೆ ಮಾಡಿದ್ರೆ ರೋಗದಿಂದ ಹೋರಾಡೋರು ಯಾರು? ಸೊ ರೋಗದಿಂದ ಹೋರಾಡಬೇಕು ಅಂದಾಗ ಶರೀರಕ್ಕೆ ಹಗುರವಾದಂಥ ಆಹಾರವನ್ನು ಕೊಡ್ಬೇಕು ನಾವು. ಅವಾಗ ಮಾತ್ರ ಶರೀರ ತನ್ ತಾನೇ ಅದನ್ನ ಶುದ್ಧಿಗೊಳಿಸ್ಕೊಳ್ಳುತ್ತೆ, ಅದು ಆರೋಗ್ಯ ಕಡೆ ಅದನ್ನು ಹೋಗೋಕೆ ಸಾಧ್ಯವಾಗುತ್ತೆ. ಅದಕ್ಕೆ ಎರಡನೇ ತತ್ವ ಬಹಳ ಇಂಪಾರ್ಟೆಂಟು, ಬಾಡಿ ಹೀಲ್ಸ್ it self. ಅಂದ್ರೆ ಶರೀರ ತನಗೆ ಬಂದಿರುವಂಥ ಎಲ್ಲ ರೋಗಗಳನ್ನ ತಾನೇ ಚಿಕಿತ್ಸೆ ಪಡಿಸ್ಕೊಳ್ಳುವಂಥ ಶಕ್ತಿ ಇದೆ, ಅದಕ್ಕೆ ಸೂಕ್ತವಾದಂಥ ವಾತಾವರಣ ನೀವು ಕಲ್ಪಿಸ್ಕೊಳ್ಕೋಬೇಕು ಅನ್ನೋದು ಪ್ರಮುಖವಾದಂಥ ಎರಡನೇ ತತ್ವ. ಮೂರನೇ ತತ್ವ ಪ್ರಕೃತಿ ಚಿಕಿತ್ಸೆಯಲ್ಲಿ ಅಂತಂದ್ರೆ main cause of the disease is enervation. Enervation ಅಂತಂದ್ರೆ ನಿರುತ್ಸಾಹ. ನಿರುತ್ಸಾಹ ಅಂತಂದ್ರೆ ಶರೀರಕ್ಕೆ ಸಾಕಷ್ಟು ಸ್ಟ್ರೆಸ್ ಅಂತೀವಿ ನಾವು. ಒಬ್ಬ ಮನುಷ್ಯ 4-5 ಕೆಲಸದಲ್ಲಿ ಇನ್ವಾಲ್ವ್ ಆಗ್ತಾ ಇದ್ದಾನೆ. ಮಲ್ಟಿ ಟಾಸ್ಕಿಂಗ್ ಮಾಡ್ಬೋದು, ಹೀಗೆ ವಯಸ್ಸಿದೆ, ಹೀಗೆ ದುಡಿಬೇಕು, ನಾವು ಅದು ಮಾಡಬೇಕು ಇದು ಮಾಡಬೇಕು ಅಂಥೇಳಿ ಬೆಳಗ್ಗೆ 6 ಗಂಟೆಯಿಂದ ಹಿಡಿದು ರಾತ್ರಿ 12ವರೆಗೂ ನಾನಾ ಕೆಲಸಗಳನ್ನು ಮಾಡ್ತಾ ಶರೀರಕ್ಕೆ ಸಾಕಷ್ಟು ನಿರುತ್ಸಾಹವನ್ನು ಕೊಡ್ತಾ ಇದ್ದಾನೆ.
ಹೀಗೆ ದುಡಿಬೇಕು, ಹೀಗೆ ಗಳಿಸ್ಬೇಕು.
ಸ್ಟ್ರೆಸ್ ಆಗಿಬಿಡುತ್ತೆ ಶರೀರಕ್ಕೆ, ಮನಸ್ಸಿಗೆ ಒತ್ತಡ ಹೆಚ್ಚಾಗುತ್ತೆ.
ಒತ್ತಡ ಹೆಚ್ಚಾಗತ್ತೆ.
ಮಾನಸಿಕ ಒತ್ತಡ ಹೆಚ್ಚಾದಾಗ ನಮ್ಮ ರೋಗ ನಿರೋಧಕ ಶಕ್ತಿ ಇಷ್ಟು ಕುಂದುತ್ತೆ ಅಂದರೆ ಸಣ್ಣ ಪುಟ್ಟ ವೈರಿನೂ ನಮಗೆ ಅಟ್ಯಾಕ್ ಮಾಡೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ನಮ್ಮ ಶರೀರಕ್ಕೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಶಾರೀರಿಕ ಕೆಲಸ ಕೊಡಬೇಕು ಹೊರತು ಮಾನಸಿಕ ಒತ್ತಡದಿಂದ ಕೆಲಸ ಮಾಡಬಾರ್ದು.
ಹ್ಮ್
ಅವರಿಗೆ ಶರೀರಕ್ಕೆ ಮನಸ್ಸಿಗೆ ಉಲ್ಲಾಸ ಕೊಡುವಂಥ ಕೆಲಸದಲ್ಲಿ ಇನ್ವಾಲ್ವ್ಮೆಂಟ್ ಆಗಬೇಕು ಎಂಬುದು ಪ್ರಮುಖವಾದ ಅರ್ಥ. ನಾಲ್ಕನೇ ತತ್ವದ ಕಡೆ ನಾವು ಹೋಗಬೇಕಾದ್ರೆ acute disease is a remedial process itself a cure ಅಂತೀವಿ.
ಹ್ಮ್
ಅಂದರೆ ನಮಗೆ ನೆಗಡಿ, ಕೆಮ್ಮು, ಜ್ವರ ಇವಕ್ಕೆಲ್ಲ ನಾವು ಅಕ್ಯೂಟ್ ಸಿಂಪ್ಟಮ್ಸ್ ಅಂತೀವಿ.
ಹ್ಮ್ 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 ಕೆಮ್ಮು, ಜ್ವರ. ಹೌದು.
ಆ ಸಿಂಪ್ಟಮ್ಗಳು ನಮ್ಮ ರೋಗ ನಿರೋಧಕ ಶಕ್ತಿ ಒಡ್ತಾ ಇರುತ್ತೆ, ಪ್ರತಿರೋಧ ಒಡ್ತಾ ಇರುತ್ತೆ. ನಮ್ಮ ಶರೀರದಲ್ಲಿ ಯಾವುದೋ ಒಂದು ಕ್ರಿಮಿಕೀಟ ಅಟ್ಯಾಕ್ ಮಾಡಿದಾಗ ಆ ಕ್ರಿಮಿಕೀಟನ ನಾವು ಕೊಲ್ಲೋದಕ್ಕೆ, ಅದನ್ನು ಹೊರಹಾಕೋದಕ್ಕೆ ಶರೀರ ಪ್ರಯತ್ನ ಪಡ್ತಾ ಇರುತ್ತೆ.
ಶರೀರದಲ್ಲಿ. ಹ್ಮ್ ಹ್ಮ್ ಓಹೋ.
ಅದನ್ನು ನಾವು ಆ್ಯಂಟಿಬಯೋಟಿಕ್ಕು, ಪೇನ್ ಕಿಲ್ಲರು ತೊಗೊಂಡು ಅದನ್ನು ಸಪ್ರೆಸ್ ಮಾಡಬಾರ್ದು, ಅದನ್ನು ಕುಂದಿಸಬಾರ್ದು ಅಂತ ಅರ್ಥ. ಅಕ್ಯೂಟ್ ಡಿಸೀಸ್ ಬಂದಾಗ ಶರೀರಕ್ಕೆ ಸಪೋರ್ಟ್ ಮಾಡ್ಬೇಕು. ನಾವು ಏನು ಸಪೋರ್ಟ್ ಮಾಡಬೇಕಂತ, ನಮಗೇನಾದರೂ ಲೂಸ್ ಮೋಷನ್ನು, ವಾಮಿಟಿಂಗು ಹಂಗೆ ಏನಾದರೂ ಆದಾಗ ರೆಸ್ಟ್ ತೊಗೋಬೇಕು. ರೆಸ್ಟ್ ತೊಗೊಂಡಾಗ ಬಾಡಿ ಭಾಳ ಫಾಸ್ಟಾಗಿ ಹೀಲ್ ಆಗುತ್ತೆ.
ಹ್ಮ್ ಹ್ಮ್ ಪ್ರಾಕೃತಿಕವಾದ
ಹಗುರವಾದಂಥ ಆಹಾರ, ಪ್ರಾಕೃತಿಕವಾದ ಆಹಾರ ತೊಗೋಬೇಕು. ಸಣ್ಣ ಪುಟ್ಟ ಮನೆಯಲ್ಲಿ ಕೊಡುವಂಥ ಚಿಕಿತ್ಸೆ ಇರುತ್ತೆ, ಮಡ್ ಪ್ಯಾಕ್ ಇರುತ್ತೆ, ನಿಮ್ಮದು ಪ್ಯಾಕ್ಗಳಿರುತ್ತೆ, ಅಂಥವೆಲ್ಲ ನಾವು ತೊಗೋಬೇಕು. ಫೇಶಿಯಲ್ ಸ್ಟೀಮ್ ಇರ್ಬೋದು, ಎಳೆನೀರನ್ನು ಜಾಸ್ತಿ ಸೇವನೆ ಮಾಡೋದಿರ್ಬೋದು.
ಸೇವನೆ ಮಾಡ್ತಕ್ಕಂಥದ್ದು. ಹ್ಮ್ ಹ್ಮ್
ಆ ರೀತಿ ಒಂದು ನಮ್ಮ ಶರೀರಕ್ಕೆ ಸಪೋರ್ಟ್ ಮಾಡಬೇಕು ಹೊರತು ಅದನ್ನು ಅಕ್ಯೂಟ್ ಡಿಸೀಸಲ್ಲಿ ಅದನ್ನು ನಾವು ಸಪ್ರೆಸ್ ಮಾಡೋದು, ಅದನ್ನು ಕುಂದಿಸೋಕ್ಕೆ ಪ್ರಯತ್ನ ಮಾಡಬಾರ್ದು ಅನ್ನೋದು ಈ ನಾಲ್ಕನೇ ತತ್ವದ ಅರ್ಥ.
ಹ್ಮ್ ಮಾಡಬಾರ್ದು. ಸರ್, ಈಗ ಮನುಷ್ಯನಿಗೆ ಪ್ರಕೃತಿ ಚಿಕಿತ್ಸೆ ಯಾಕೆ ಬೇಕು, ಅದರ ಮಹತ್ವ ಏನು ಅಂತ?
ನೋಡಿ, ಎಲ್ಲ ಸಾಕಷ್ಟು ವೈದ್ಯ ಪದ್ಧತಿಗಳಿದೆ. ಅಲೋಪತಿ ಇರ್ಬೋದು, ಆಯುರ್ವೇದ ಇರ್ಬೋದು, ಹೋಮಿಯೋಪತಿ ಇರ್ಬೋದು, ಬೇರೆ ಬೇರೆ ಎಲ್ಲ ವೈದ್ಯ ಪದ್ಧತಿಗಳಿದೆ.
ಹ್ಮ್
ಪ್ರಕೃತಿ ಚಿಕಿತ್ಸೆ ವಿಶೇಷತೆ ಏನು ಅಂತಂದರೆ, ಈ ಮನುಷ್ಯನ ಸಮಗ್ರವಾಗಿ ನೋಡುತ್ತೆ ಈ ವೈದ್ಯ ಪದ್ಧತಿ.
ಹ್ಮ್ ಹೌದು. ಹ್ಮ್
ಫಾರ್ ಎಕ್ಸಾಂಪಲ್, ನೀವು ಒಂದು ಶಾರೀರಿಕ ಸಮಸ್ಯೆ ಇಟ್ಟುಕೊಂಡು ನೀವು ಬಂದ್ರೂ ಪ್ರಕೃತಿ ಚಿಕಿತ್ಸೆ ವೈದ್ಯರು ಸಮಗ್ರವಾಗಿ ನಿಮ್ಮನ್ನು ಆಲೋಚನೆ ಮಾಡ್ತಾರೆ. ಅವರು ನಿಮ್ಮನ್ನು ಶಾರೀರಿಕವಾದಂಥ ಬಂದಿರೋ ರೋಗವನ್ನು ಗುಣಪಡಿಸೋಕ್ಕೆ ಪ್ರಯತ್ನ ಮಾಡ್ತಾರೆ.
ಹ್ಮ್
ನಿಮ್ಮ ಮನಸ್ಸು ಸ್ಟ್ರೆಸ್ಸಲ್ಲಿರುವಂಥ ಮನಸ್ಸನ್ನು ತಣ್ಣುಗೊಳಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸ್ಟ್ರೆಸ್ ಯೋಗದಿಂದ ಸ್ಟ್ರೆಸ್ಸನ್ನು ಕಡಿಮೆ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸಾಕಷ್ಟು ಕೌನ್ಸಿಲಿಂಗ್ ನಿಮ್ಮನ್ನು ಮಾಡ್ತಾರೆ. ಶರೀರಕ್ಕೆ ಬೇರೆ ಬೇರೆ ಚಿಕಿತ್ಸೆ ಕೊಡ್ತಾರೆ. ಮಸಾಜ್ ಇರ್ಬೋದು, ಫಿಸಿಯೋಥೆರಪಿ ಇರ್ಬೋದು, ನೀರಿನ ಚಿಕಿತ್ಸೆ ಇರ್ಬೋದು, ಸೂಜಿ ಚಿಕಿತ್ಸೆ ಇರ್ಬೋದು, ಆಹಾರ ಚಿಕಿತ್ಸೆ ಇರ್ಬೋದು, ಇವೆಲ್ಲ ಶರೀರಕ್ಕೆ ಕೊಡುವಂಥ ಚಿಕಿತ್ಸೆಗಳು.
ಹ್ಮ್ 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 ಹ್ಮ್
ಅದೇ ರೀತಿ ಮನಸ್ಸನ್ನು ಅವರು ಒಂದು ಗಣನೆಗೆ ತಗೊಂಡು ನಿಮಗೆ ಮನಸ್ಸಿಗೆ ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಹೇಳ್ಕೊಡ್ತಾರೆ.
ಹ್ಮ್ ಹ್ಮ್
ನಿಮ್ಮಲ್ಲಿ ಯಾವುದಕ್ಕೆ ನಿಮಗೆ ಮನಸ್ಸಲ್ಲಿ ಸ್ಟ್ರೆಸ್ ಉತ್ಪತ್ತಿ ಆಗಿದೆ ಅದ್ರ ಬಗ್ಗೆ ಕುಲಂಕುಷಿತವಾಗಿ ಮಾತಾಡಿ ಅದನ್ನು ಹೊರಹಾಕಿ ಅದ್ರ ಬಗ್ಗೆ ನಿಮಗೆ ಕೌನ್ಸಿಲಿಂಗನ್ನು ಕೊಡ್ತಾರೆ.
ಶ್ರೇಷ್ಠ. ಓಹೋ.
ಶರೀರಕ್ಕೆ ಸಮಗ್ರವಾಗಿ ನೋಡುವಂಥ ಶಕ್ತಿ ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗದಲ್ಲಿದೆ. ಅದಕ್ಕೆ ಪ್ರತಿಯೊಂದಕ್ಕೂ ಒಂದೇ ಉತ್ತರ, ಪ್ರಕೃತಿ ಚಿಕಿತ್ಸೆ ಮತ್ತು ಯೋಗ ವಿಜ್ಞಾನವನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು.
ಅಳವಡಿಸ್ಕೊಳ್ಬೇಕು. ಓಹೋ.
ಈ ವಿಜ್ಞಾನವನ್ನು ಬರೀ ಪೇಷಂಟ್ಗಳಲ್ಲ, ನಾರ್ಮಲ್ ಆಗಿರೋರ್ನು ಈ ಜೀವನ ಶೈಲಿಯನ್ನು ಅಳವಡಿಸ್ಕೋಬೇಕು ಅಂಥೇಳಿ ನನ್ನ ವಿನಂತಿ.
ಸರ್, ಈಗ ಮನುಷ್ಯ ಒಳ್ಳೆಯ ಜೀವನ ಶೈಲಿಯನ್ನು ರೂಢಿಸ್ಕೊಳ್ಬೇಕು, ಅದು ಹೇಗೆ ರೂಢಿಸ್ಕೊಳ್ಬೇಕಂತ ಹೇಳ್ತೀರಿ?
ರೋಗರಹಿತವಾದಂಥ ಜೀವನ ನೀವು ಸಾಗಿಸ್ಬೇಕು ಅಂತಂದರೆ ಒಂದು 3 ಟಿಪ್ಸ್ನ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಪ್ರಮುಖವಾದದ್ದು ಒಳ್ಳೆ ನಿದ್ದೆ. ದಿವಸಕ್ಕೆ ಮಿನಿಮಮ್ ಆಗಿ ಒಂದು 6ರಿಂದ 7 ಗಂಟೆ ನಿದ್ದೆ ನೀವು ಮಾಡಿದ್ರೆ 33% of the health is guaranteed. ಅಂದರೆ 33% ನೀವು ಆರೋಗ್ಯವಂತರಾಗಿದ್ದೀರಿ ಅಂತ ಅರ್ಥ. ಎರಡನೇದು ಟಿಪ್ ನಿಮ್ಗೆ ಹೇಳಬೇಕಂದ್ರೆ ಇನ್ನೂ 33% ನಾವು ಆರಾಮಾಗಬೇಕು ಅಂತಂದರೆ very good mental attitude, devoid of stress and strain. ಅಂದರೆ ಜೀವನ ಒಂದು ಒತ್ತಡರಹಿತವಾದಂಥ ಜೀವನ ಶೈಲಿಯನ್ನು ರೂಢಿಸ್ಕೋಬೇಕು.
ರೂಢಿಸ್ಕೊಳ್ಬೇಕಾಗತ್ತೆ.
ಯಾವುದೇ ಆಗಿರಲಿ ಒತ್ತಡ ಇಲ್ಲದ ಜೀವನ ಮಾಡಬೇಕು. ನಾವು ಹೆಂಗೆ ಯಾವ ರೀತಿ ಓಡ್ತಾ ಇದೀವಿ ಅಂತಂದರೆ ಒಂದು 7-8 ಪೀಳಿಗೆ ಆಗೋಷ್ಟು ದುಡ್ದಿಟ್ಬಿಡ್ಬೇಕಪ್ಪ ನಾವು. ನಮಗೆ ಬೇಕಾಗಿರೋದಷ್ಟು ಬಹಳ ಸ್ವಲ್ಪ, ನಮಗೆ ನಮ್ಮ ದೈನಂದಿನ ಖರ್ಚಿಗೆ ಸ್ವಲ್ಪನೇ ದುಡ್ಡು ಬೇಕು ನಮಗೆ. ಬಟ್ ನಾವು ಯಾವ ರೀತಿ ಬಿಹೇವ್ ಮಾಡ್ತಾ ಇದೀವಿ ಅಂದರೆ ಆಯಿತು ನಮ್ಗೆ ಇನ್ನೂ 7-8 ಪೀಳಿಗೆ ದುಡಿಬೇಕು ನಾವು ಅಂತೇಳಿ ಅಷ್ಟು ನಾವು ಸ್ಪೀಡಾಗಿ ಓಡಿ ಶರೀರಕ್ಕೇನು ಘಾಸಿಗೊಳಿಸ್ತಾ ಇದೀವಿ, ಮನಸ್ಸಿಗೂ ಬಹಳ ಒತ್ತಡವನ್ನು ಕೊಡ್ತಾ ಇದೀವಿ.
ಎಲ್ಲ ರೀತಿ.
ಆ ಒತ್ತಡ ಶರೀರದಲ್ಲಿ ಸೇರ್ಕೊಂತು ಅಂದಾಗ ನಿಮ್ಮ ರೋಗಗಳಿಗೆ ಪ್ರಮುಖವಾದ ಕಾರಣನೇ ಒತ್ತಡ. ಹಾಗಾಗಿ ಒಳ್ಳೆ ಒತ್ತಡ ರಹಿತವಾದ ಜೀವನ ನಿಮ್ಮಲ್ಲಿತ್ತು ನೀವು ಮತ್ತೆ ಇನ್ನೂ 33% ಹೆಲ್ತ್ ಸರಿ ಇರುತ್ತೆ. ಅಂದರೆ 66% ನೀವು ನಿದ್ದೆ ಮತ್ತು ಒತ್ತಡ ರಹಿತ ಜೀವನದಿಂದ ತಗೋಬಹುದು.
ಸರಿ.
ಇನ್ನೂ 33% ಹೆಲ್ತ್ ನಿಮಗೆ ಬೇಕಪ್ಪ ಅಂತಂದರೆ ನೀವು ಕ್ರಮಬದ್ಧವಾದಂಥ ಜೀವನ ಇರಬೇಕು. ಬದ್ಧತೆ ಎದರಲ್ಲಿ ಬೇಕು? ಬದ್ಧತೆ ಅಂದರೆ ಎರಡರಲ್ಲಿ ಬದ್ಧತೆ ಬೇಕು. ಒಂದು ಆಹಾರ ಮತ್ತು ಇನ್ನೊಂದು ವ್ಯಾಯಾಮ. ಏನಪ್ಪ discipline? Discipline in food, discipline in exercise. ಯಾಕೆ ಬೇಕು ಡಿಸಿಪ್ಲಿನ್ನು? ಈಗ ತುಂಬ ಜನರಿಗೆ ನೋಡ್ರಿ, ನಮ್ಮಲ್ಲಿ ಸಾಕಷ್ಟು ಹಲವಾರು ಪೇಷಂಟ್ಗಳು ಬರ್ತಾರೆ, ಅವರಿಗೆ ಯಾವುದೇ ಆದಂಥ ಒಂದು ಆಹಾರದಲ್ಲಿ ಬದ್ಧತೆ ಇರೋದಿಲ್ಲ. ನೀವೇನು ಕೊಟ್ಟರು ತಿಂತಾರೆ, ಯಾವ ಟೈಮಿಗೆ ಕೊಟ್ಟರು ತಿಂತಾರೆ.
ಹೌದು, ತಿಂತಾರೆ.
ಸೊ ಅದೊಂದು ರೂಢಿ ಹಾಕ್ಕೊಂಡಿರ್ತಾರೆ, ಯಾಕಂದ್ರೆ ಅವ್ರು ಡಿಸಿಪ್ಲಿನ್ ಇಲ್ಲ ಅವರಲ್ಲಿ. ಸೊ ಅದೇ ರೀತಿ ಎಕ್ಸಸೈಸ್ ಬಂದಾಗ ನೋಡೋಣ ಸರ್, ಟೈಮ್ ಇದ್ರೂ ಹೋಗ್ತೀವಿ, ಇಲ್ಲಾಂದ್ರೆ ಇಲ್ಲ. ನಾವು 5 ಗಂಟೆಗೆ ನಾವು ಮನೆಗೆ ಹೋದರೆ ಹೋಗ್ತೀವಿ ಸರ್ ಒಂದು ಅರ್ಧ ಗಂಟೆ ವಾಕಿಂಗು, ಇಲ್ಲ ಅಂದರೆ ನಾವು ಮಾಡಂಗಿಲ್ಲ ಸರ್ 7 ಗಂಟೆಗೆ ಹೋದರೆ.
ಇಲ್ಲ ಜೀವನ.
ಎಷ್ಟು ದಿನ ಮಾಡ್ತೀರಿ ಎಕ್ಸಸೈಸ್ ನೀವು ಅಂತಂದ್ರಾಗ ವಾರದಲ್ಲಿ ಒಂದಿನ 2 ದಿನನೂ ಅವರು ಮಾಡೋದಿಲ್ಲ ಅವರು.
ಮಾಡೋದಿಲ್ಲ.
ಸೊ ಹಂಗಾಗಿ ಏನಾಗುತ್ತೆ, ಆ ಫುಡ್ಡಲ್ಲೂ ಡಿಸಿಪ್ಲಿನ್ ಇಲ್ಲ ಅವ್ರಿಗೆ, ಎಕ್ಸಸೈಸು ಡಿಸಿಪ್ಲಿನ್ ಇಲ್ಲ, ಎರಡರಲ್ಲೂ ಡಿಸಿಪ್ಲಿನ್ ತಂದು ಇದೇ ಟೈಮಿಗೆ ನಾವು ಆಹಾರ ಸ್ವೀಕಾರ ಮಾಡಬೇಕು, ಇಂಥದ್ದೇ ಆಹಾರ ತೊಗೋಬೇಕು ನಾವು, ಇಷ್ಟೇ ಎಕ್ಸಸೈಸ್ ಮಾಡಬೇಕು, ಇಷ್ಟು ಯೋಗಾಸನ ಮಾಡಬೇಕು, ಇಂಥ ದಿನ ನಾವು ವಾಕ್ ಮಾಡಬೇಕು ಅಂಥೇಳಿ ಸಮಗ್ರವಾಗಿ ಒಂದು ಪ್ಲ್ಯಾನಿಂಗ್ ಮಾಡಿಕೊಂಡು ಈ ಡಿಸಿಪ್ಲಿನ್ ಜೀವನ ನಾವು ನಡೆಸಿದ್ರೆ ಇನ್ನೂ 33%. ಫಾರ್ ಎಕ್ಸಾಂಪಲ್, ಈ ಮೂರನ್ನು ಒಳ್ಳೆಯ ನಿದ್ದೆ, ಒತ್ತಡರಹಿತವಾದ ಜೀವನ ಮತ್ತು ನಿಮ್ಮ ಕ್ರಮಬದ್ಧವಾದ ಜೀವನ ಶೈಲಿ, ಡಿಸಿಪ್ಲಿನ್ ಅಂತೀವಿ, ಅದನ್ನು ನೀವು ಇಟ್ಕೊಂಡ್ರೆ ನಮ್ಮ ಆಹಾರದಲ್ಲಿ ಮತ್ತು ಫುಡ್ಡಲ್ಲಿ 100% ನೀವು ವಯೋಸಹಜವಾಗಿಯೇ ನಿಮ್ಗೆ ಮೃತ್ಯು ಬರುತ್ತೆ ಹೊರತು ನಿಮಗೆ ಕಾಯಿಲೆ ಬಂದ ನಂತರ ಮಾತ್ರ ನಿಮಗೆ ಇದಾಗಲ್ಲ. ನೀವು ಎಷ್ಟು ದಿನ ಬಾಳ್ತಿರೋ ಅಷ್ಟು ರೋಗರಹಿತವಾದ ಜೀವನ ನೀವು ಬಾಳ್ಬೋದು ಅಂಥೇಳಿ ನನ್ನ ಅನುಭವ ಹೇಳುತ್ತೆ. ಸಾಕಷ್ಟು ಜನರನ್ನ ನಾನು ಕನ್ಸಲ್ಟ್ ಮಾಡಿದ್ದೀನಿ, ಅವ್ರಿಗೆಲ್ಲರಿಗೂ ಇದನ್ನೇ ನಾನು ಅವ್ರ ಜೀವನದಲ್ಲಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರೇರಣೆಯನ್ನು ಕೊಡ್ತೀನಿ ನಾನು.
ಆಧುನಿಕ ಜೀವನ ಪದ್ಧತಿಯಲ್ಲಿ ಸಾಕಷ್ಟು ರೀತಿಯ ಬದಲಾವಣೆಗಳಾಗಿದ್ದಾವೆ. ಹಿಂದಿನ ಕಾಲದ ಜೀವನ ಶೈಲಿಗೂ ಈಗಿನ ಕಾಲದ ಜೀವನ ಶೈಲಿಗೂ ಆಹಾರ ಪದ್ಧತಿಯಲ್ಲೂ ಕೂಡ ತುಂಬ ಬದಲಾವಣೆಗಳನ್ನು ನಾವು ಕಾಣ್ತೀವಿ. ಸರ್, ಈಗ ಜೀವನ ಶೈಲಿಯನ್ನು ನಾವು ಬದಲಾವಣೆ ಮಾಡ್ಕೊಳ್ಳೋದು ಹೇಗೆ?
ಒಂದು ಡಿಸಿಪ್ಲಿನ್ ಲೈಫ್ ಸ್ಟೈಲ್ ಅಂತ ನೀವು ಮುಂಚೆನೇ ಹೇಳ್ತಾ ಇದ್ದೆ. ಡಿಸಿಪ್ಲಿನ್ ಎಕ್ಸಸೈಸ್ ಫುಡ್ಡಲ್ಲಿ ಬಹಳ ಅವಶ್ಯಕತೆ ಇದೆ ಅಂತೇಳಿ. ಅದೇ ರೀತಿ ಬೆಳಗ್ಗೆ ಎದ್ದಾಗ್ಲಿಂದ ಹಿಡ್ಕೊಂಡು ರಾತ್ರಿ ಮಲಗೋವರೆಗೂ ನಾವು ಏನೇನು ಮಾಡ್ತೀವಿ ಅಂಥೇಳಿ ಬಹಳ ಒಂದು ಸುದೀರ್ಘವಾಗಿ ಆಲೋಚನೆ ಮಾಡಿ ಒಂದು ಲಿಸ್ಟ್ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಅದ್ರ ಮೇಲೆ ಸ್ಟಿಕ್ ಆನ್ ಆಗ್ಬೇಕು ನಾವು. ಸಣ್ಣ ಸಣ್ಣ ಒಂದು ಅಭ್ಯಾಸಗಳು ದೊಡ್ಡ ದೊಡ್ಡ ಕಾಯಿಲೆಗಳನ್ನು ನಿಭಾಯಿಸುವಂಥ ಶಕ್ತಿ ಹೊಂದಿದೆ.
ಹ್ಮ್ ಹ್ಮ್ ಶಕ್ತಿ ಇರ್ತದೆ.
ಫಾರ್ ಎಕ್ಸಾಂಪಲ್, ಬೆಳಗ್ಗೆ ಎದ್ದ ತಕ್ಷಣವೇ ಬೆಡ್ ಕಾಫಿ ಬೆಡ್ ಟೀ ಕುಡಿಯೋಂಥ ನಮ್ಮ ಅಭ್ಯಾಸ ನಮ್ಮ ಸಾಕಷ್ಟು ಭಾರತೀಯರಿಗಿದೆ ಇವಾಗ.
ಹ್ಮ್ ಹ್ಮ್
ಮುಂಚೆ ಇರಲಿಲ್ಲ ಅದು.
ಹ್ಮ್ ಹ್ಮ್
ಈ ಆಫ್ ಲೇಟ್ ಒಂದು 10-15 ವರ್ಷದಿಂದ ತುಂಬ ಜಾಸ್ತಿ ಆಗಿದೆ. ಹಂಗಾಗಿ ಏನಾಗುತ್ತೆ, ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಕಾಫಿ ಅಥವಾ ಟೀ ಸೇವನೆ ಮಾಡಿದ್ರಂದಾಗ ನಿಮ್ಮ ಅಸಿಡಿಟಿ ಜಾಸ್ತಿ ಆಗಿಬಿಡುತ್ತೆ. ಹೊಟ್ಟೆಯಲ್ಲಿ ಅಸಿಡಿಟಿ ಜಾಸ್ತಿ ಆಗಿ ಸಾಕಷ್ಟು ಕಾರಣಗಳಿಗೆ ರೋಗಗಳಿಗೆ ತುತ್ತಾಗ್ತೀರಿ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಬದಲು ನೀವು ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹಲ್ಲುಜ್ಜಿ, ಉಷಾಪಾನಂ ಅಂತೀವಿ ನಾವು. ಉಷಾಪಾನಂ ಅಂದ ತಕ್ಷಣ ಹಲ್ಲುಜ್ಜಿದ ತಕ್ಷಣ ಕಮ್ಸೆ ಕಮ್ 1 ಲೀಟ್ರ್ ನೀರು ಸೇವನೆ ಮಾಡೋದಕ್ಕೆ ನಾವು ಅಡ್ವೈಸ್ ಮಾಡ್ತೀವಿ. ಸ್ವಲ್ಪ ಉಗುರು ಬೆಚ್ಚಗೆ ನೀರಲ್ಲಿ ಸ್ವಲ್ಪ ನಿಂಬೆ ಹುಳಿ ಹಿಂಡಿ ಅದನ್ನು ನಾವು ಸೇವನೆ ಮಾಡುವಂಥ ಅಭ್ಯಾಸ.
ಹ್ಮ್ ಹ್ಮ್ ಹ್ಮ್
3-4 ಗ್ಲಾಸ್ ಆದರೂ ನೀವು ಕುಡಿಬೇಕು. 1 ಲೀಟ್ರ್ ಕುಡಿಯೋದಾದ್ರೆ ಭಾಳ ಸಂತೋಷ, ಒಳ್ಳೆಯದು.
ಹ್ಮ್ ಹ್ಮ್
ಒಂದು ಸಣ್ಣ ಅಭ್ಯಾಸದಿಂದ ಎಷ್ಟೋ ನಿಮ್ಮ ಹೊಟ್ಟೆ ಸಮಸ್ಯೆಗಳನ್ನು ನೀವು ಇದು ಮಾಡ್ಬೋದು. ಫಾರ್ ಎಕ್ಸಾಂಪಲ್, ನಿಮ್ಮ ಹಸಿವಿರ್ಬೋದು, ಹಸಿವೆ ಆಗ್ತಿರಂಗಿಲ್ಲ ಒಬ್ಬೊಬ್ಬರಿಗೆ, ಲಿವರ್ ಸರಿ ಕೆಲಸ ಮಾಡ್ತಿರಂಗಿಲ್ಲ, ಅದು ಸಹ ಪರಿಣಾಮ ಬೀರುತ್ತೆ ಅದ್ರ ಮೇಲೆ.
ಓ ಹ್ಮ್ ಹ್ಮ್
ಸಾಕಷ್ಟು ಜನರಿಗೆ ಸರಿಯಾಗಿ ಮೋಷನ್ಸ್ ಆಗಲ್ಲ, 3 ದಿನಕ್ಕೆ 2 ದಿನಕ್ಕೊಮ್ಮೆ ಹೋಗ್ತಾರೆ.
ಹೌದು. ಹ್ಮ್
ಅವರಿಗಂತೂ ಭಾಳ ರಾಮಬಾಣದಂಗೆ ಕೆಲಸ ಮಾಡುತ್ತೆ.
ಹ್ಮ್
ನಿಮ್ಮ ಹೊಟ್ಟೆ ಕ್ಲೀನಾಗಿರುತ್ತೆ, ನಿಮ್ಮ ಇಂಟೆಸ್ಟೈನ್ಸು ಭಾಳ ಚೆನ್ನಾಗಿರುತ್ತೆ.
ಚೆನ್ನಾಗಿರುತ್ತೆ.
ದೊಡ್ಡ ದೊಡ್ಡ ಗಂಭೀರ ರೋಗಗಳು ನಿಮ್ಮಲ್ಲಿ ಬರುವಂಥದನ್ನ ಎಲ್ಲವನ್ನು ಅವಾಯ್ಡ್ ಮಾಡೋಂಥ ಅದ್ಭುತವಾದಂಥ ಕೆಲಸ. ಸೊ ಅದೇ ರೀತಿ ಮೊದಲನೇದಾಗಿ ಬೆಳಗ್ಗೆ ಎದ್ದ ತಕ್ಷಣ ಕಾಫಿ ಟೀ ಅವಾಯ್ಡ್ ಮಾಡಿಬಿಟ್ಟು ಸ್ವಲ್ಪ ನಾವು ನೀರು ಕುಡಿಯೋದ್ರ ಅಭ್ಯಾಸನ ಮಾಡ್ಕೊಳ್ಳೋದು.
ಮಾಡ್ಕೊಳ್ಬೇಕು.
ಅದಾದ ನಂತರ ಸ್ವಲ್ಪ ಸೂರ್ಯಕಿರಣದಲ್ಲಿ ಸ್ವಲ್ಪ ವ್ಯಾಯಾಮ ಮೈ ಕೊಡೋದು.
ಸೂರ್ಯನ ಮೈಡ್ಬೋದು.
ಭಾಳಷ್ಟು ನೋಡ್ರಿ, ನಾವು ಹಾಸ್ಪಿಟಲ್ ಚೆಕ್ ಮಾಡ್ತಾ ಇರ್ತೀವಲ್ಲ, ಸುಮಾರು ಒಂದು 70% ಹೆಣ್ಮಕ್ಳಿಗೆ vitamin D deficiency, calcium deficiency ಬಂದ್ಬಿಟ್ಟಿದೆ.
ಹ್ಮ್ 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 ಹ್ಮ್
ಎಷ್ಟೋ ಜನ ಹೆಣ್ಮಕ್ಳು ನಮ್ಮಲ್ಲಿ ಮೈಕೈ ನೋವು, ಮೈಕೈ ನೋವು ಅಂತ ಬರ್ತಾರೆ, ಮೊಣಕಾಲು ನೋವು, ಸೊಂಟ ನೋವು ಅಂತ ಬರ್ತಾರಲ್ಲ, ಅವ್ರಿಗೆ ಏನೂ ಬೇಡ, ಅವರಿಗೆ ಸೂರ್ಯನ ಕಿರಣ ಬೇಕು, ಅವರಿಗೆ ಸಾಕಷ್ಟು ಊಟದಲ್ಲಿ ಕ್ಯಾಲ್ಶಿಯಂ ಬೇಕು.
ಹ್ಮ್ ಹ್ಮ್ ಕ್ಯಾಲ್ಸಿಯಂ. ಹ್ಮ್
ಅದನ್ನು ಅಡ್ವೈಸ್ ಮಾಡ್ಬೇಕು ನಾವು. ಹಂಗೆ ಭಾಳಷ್ಟು ಜನರಿಗೆ ಮನೆ ಹೊರಗೆ ಬರ್ತಾ ಇಲ್ಲ ಅವರು. ಸೊ ಹಂಗಾಗಿ ಬಿಸಿಲಿಗೆ ಮೈ ಒಡ್ತಾ ಇಲ್ಲ ಅವರು.
ಹೌದು.
ಸೊ ಹಂಗಾಗಿ ಒಂದು ಅಟ್ಲೀಸ್ಟ್ 40-45 ನಿಮಿಷ ಆದ್ರೂ ಆ ಸೂರ್ಯನ ಅಡಿಯಲ್ಲಿ ನಾವು ಒಂದು ಎಕ್ಸಸೈಸ್ ಮಾಡೋದು ಅಥವಾ ವ್ಯಾಯಾಮ ಮಾಡೋದು, ಇಲ್ಲ ಏನಿಲ್ಲ ಅಂದ್ರೂ ಕಾಲ್ನಡಿಗೆ ಮಾಡೋಂಥ ಒಂದು ಅಭ್ಯಾಸಗಳನ್ನು ನಾವು ಅಳವಡಿಸ್ಕೋಬೇಕು.
ಹ್ಮ್
ವಾರದಲ್ಲಿ ಅಟ್ಲೀಸ್ಟ್ 5 ದಿನ ಆದ್ರೂ ಇದನ್ನು ಮಾಡಲೇಬೇಕು.
ಹ್ಮ್ ಹ್ಮ್
ಎರಡನೇದು ಬೇರ್ ಫುಟ್ ವಾಕಿಂಗ್ ಅಂತೀವಿ.
ಹ್ಮ್
ಬೇರ್ ಫುಟ್ ವಾಕಿಂಗ್ ಅಂತಂದಾಗ ಸಾಕಷ್ಟು ಬಾಡಿಲಿ ಎಲೆಕ್ಟ್ರಾನ್ ಡೆಫಿಷಿಯನ್ಸಿ ಇರುತ್ತೆ. ನಮ್ಮ ಶರೀರ ಸಮಸ್ಯೆಗೆ ಹೇಳ್ತದೆ ಅಂದರೆ ಎಷ್ಟು ಟವರ್ಸ್ ಆಗಿದೆ, ಮೊಬೈಲ್ ಟವರ್ಸ್ ಇರ್ಬೋದು, ಮನೆಯಲ್ಲಿ ಪ್ರತಿಯೊಂದು ಮನೆಯಲ್ಲಿ ವೈಫೈಗಳು ಬಂದಿದೆ.
ಹ್ಮ್ ವೈಫೈ ಇದೆ.
ಈಗ 24 ತಾಸು ವೈಫೈ ಚಾಲೂ ಇದೆ, 3 3 4 4 ಫೋನ್ ಇರುತ್ತೆ ಬೆಡ್ರೂಮಲ್ಲಿ, ಮತ್ತು ಸಿಕ್ಕಾಪಟ್ಟೆ ಕರೆಂಟ್ ಕನೆಕ್ಷನ್ಸ್ ಇರುತ್ತೆ, AC ಇರುತ್ತೆ, ಫ್ಯಾನ್ ಇರುತ್ತೆ.
ಹ್ಮ್ ಹ್ಮ್
ಶರೀರ ಸಂಪೂರ್ಣವಾಗಿ ನಿಮ್ಮ ಶರೀರದಲ್ಲಿ ಕರೆಂಟ್ ಉಳಿತಾ ಇದೆ. ವೋಲ್ಟ್ ಅಂತೀವಿ ನಾವು. ನೀವು ಚೆಕ್ ಮಾಡ್ಕೊಂಡು ನೋಡಿ, 8, 9, 10 ವ್ಯಾಟ್ ನಮ್ಮ ಕರೆಂಟು ಶರೀರ ಉಳಿಸ್ಕೊತಾ ಇದೆ.
ಹ್ಮ್
ನೀವು ಬೇಕಿದ್ರೆ ವೋಲ್ಟ್ ಮೀಟರ್ ಇಟ್ಕೊಂಡು ಚೆಕ್ ಮಾಡ್ಕೊಳ್ರಿ.
ಓ ಹ್ಮ್ ಹ್ಮ್ ಹ್ಮ್
ನೀವು ಅಷ್ಟು ನಿಮ್ಮ ಎಲೆಕ್ಟ್ರಿಸಿಟಿ ನಿಮ್ಮ ಶರೀರದಲ್ಲಿ ಉಳ್ಕೊಂಡ್ರೆ ನಿಮ್ಮ ಶರೀರ ಕ್ಯಾನ್ಸರ್ಗೆ ತುತ್ತಾಗುತ್ತೆ, ಇನ್ಫೆಕ್ಷನಿಗೆ ತುತ್ತಾಗುತ್ತೆ, ಇನ್ಫ್ಲಮೇಷನ್ ಆಗುತ್ತೆ, ಮೈಯೆಲ್ಲ ವೀಕ್ ಆಗುತ್ತೆ, ಬೋನ್ಸ್ ಎಲ್ಲ ವೀಕ್ ಆಗ್ತವ. ಅನ್ಎಕ್ಸ್ಪ್ಲೇನ್ ಡಿಸೀಸಸ್ ಯಾವುದು ಇಂಥ ರೋಗಗಳು, ಕ್ಯಾನ್ಸರ್ ಯಾಕೆ ಬರುತ್ತೆ, ನಮ್ಮ ತಾತಗಿಲ್ಲ, ನಮ್ಮ ಅಜ್ಜಗಿಲ್ಲ, ನಮ್ಮ ಅಪ್ಪಗಿಲ್ಲ, ನಂಗೆ ಯಾಕೆ ಬಂತು ಅಂತ ಕೇಳ್ತೀವಿ ನಾವು.
ಹೌದು. ಹ್ಮ್.
ಸೊ ಇಂಥ ಎಲ್ಲ ವಾತಾವರಣ ಮುಂಚೆ ಇರಲಿಲ್ಲ, ಬಟ್ ಈಗ ನಿರ್ಮಾಣ ಆಗಿದೆ. ಏನೋ ಸ್ವಲ್ಪ ಹೆಚ್ಚು ಬಾಡಿಗೆ ಬರುತ್ತೆ ಅಂತೇಳಿ ನಮ್ಮ ಮನೆ ಮೇಲೇ ನಾವು ಒಂದು ಟವರ್ಗಳನ್ನ ನಿರ್ಮಾಣ ಮಾಡ್ಕೊತೀವಿ ನಾವು ಅದನ್ನು.
ಹ್ಮ್.
ಸೊ ಅದರಿಂದ ರೇಡಿಯೇಷನ್ ಜಾಸ್ತಿ ಆಗಿಬಿಡುತ್ತೆ ಇನ್ನಿಷ್ಟು.
ಹ್ಮ್. ಹ್ಮ್.
ಹಂಗಾಗಿ ಒಂದು ದೊಡ್ಡ ದೊಡ್ಡ ವೈರ್ಗಳು ಹೋಗ್ತಿರುತ್ತೆ, ಅದ್ರ ಕೆಳಗೆ ನಿಂತು ನೋಡ್ರಿ ನಿಮ್ಮ ವೋಲ್ಟ್ 100 ವೋಲ್ಟ್ ಆಗಿಬಿಡುತ್ತೆ ನಿಮ್ಮದು ಕರೆಂಟ್ ಮೈದು.
ಹ್ಮ್.
ಸೊ ಹಂಗಾಗಿ ಆದಷ್ಟು ಮನೆಯಲ್ಲಿ ರಾತ್ರಿ ಮಲಗುವಾಗ ಎಲ್ಲ ಮೊಬೈಲ್ ಆಫ್ ಮಾಡಿಬಿಟ್ಟು ಮೊಬೈಲ್ನ ಬೆಡ್ರೂಮ್ ಹೊರಗಿಡೋಂಥ ವ್ಯವಸ್ಥೆ ಆಗಬೇಕು, ವೈಫೈನ ಆಫ್ ಮಾಡಬೇಕು.
ಹ್ಮ್.
ಅವೆಲ್ಲ ತುಂಬ ಇಂಪಾರ್ಟೆಂಟ್. ಅವೆಲ್ಲ ಅದ್ರ ಬಗ್ಗೆ ಎಲ್ಲ ನಾವು ಯಾರೂ ಕೇರ್ ಮಾಡಲ್ಲ, ಬಟ್ ಭಾಳ ಉಪಯೋಗ ಆಗುತ್ತೆ.
ಕೇರ್ ಮಾಡ್ತಾರೆ. ಹ್ಮ್. ಹ್ಮ್.
ಬೇರ್ ಫುಟ್ ವಾಕಿಂಗ್ ಯಾಕೆ ಅಡ್ವೈಸ್ ಮಾಡ್ತಾ ಇದ್ದೀನಿ ಅಂದರೆ, the excellent method for earthing. ನಮ್ಮ ಶರೀರ ಏನಿದೆ ಅದು ಎಲೆಕ್ಟ್ರಾನ್ ಡೆಫಿಷಿಯನ್ಸಿ ಸರಿ ಮಾಡ್ಕೋಬೇಕಂದ್ರೆ ಭೂಮಿ ತಾಯಿಯಿಂದ ಎಲೆಕ್ಟ್ರಾನ್ಸ್ ಪಡ್ಕೋಬೇಕು ನಾವು.
ಹ್ಮ್.
ಅವಾಗ ಏನಾಗುತ್ತೆ, ನಮ್ಮ ಶರೀರದಲ್ಲಿರೋ ಕರೆಂಟ್ ಅರ್ತ್ ಆಗಿ ಗ್ರೌಂಡ್ಗೆ ಹೋಗುತ್ತೆ ಅದು. ಅವಾಗ ನಮ್ಮ ಶರೀರ ನ್ಯೂಟ್ರಲ್ಗೆ ಹೋಗುತ್ತೆ.
ಹ್ಮ್.
ಯಾವಾಗ 0 ವೋಲ್ಟ್ ನಮ್ಮ ಶರೀರ ಮೈ ಆಗುತ್ತಲ್ಲ, ಅವಾಗ ಪ್ರತಿಯೊಂದು ರೋಗವನ್ನು ತಾನೇ ಚಿಕಿತ್ಸೆ ಪಡ್ಕೊಳ್ಳೋಂಥ ಶಕ್ತಿ ಪಡೆಯುತ್ತೆ. ಬಾಡಿ ಹೀಲ್ಸ್ it self ಅಂತ ಹೇಳಿದ್ನಲ್ಲ, ಬಾಡಿ ಹೀಲ್ ಆಗಬೇಕು ತನ್ನ ತಾನೇ, ಶರೀರ ತನ್ನ ತಾನೇ ಚಿಕಿತ್ಸೆ ಮಾಡ್ಕೋಬೇಕಂತಂದರೆ ಈ ಎಲ್ಲ ಕರೆಂಟ್ ರಹಿತವಾಗಿರಬೇಕು ಶರೀರ.
ಹ್ಮ್. ಹ್ಮ್. ಶರೀರ.
ಅದು ಆಗಬೇಕಪ್ಪ ಅಂತಂದರೆ ಮುಂಚೆ ನೋಡಿ ನಮ್ಮ ಹಳೆ ಇದರಲ್ಲೆಲ್ಲ ಕೆಳಗೆ ನೆಲದ ಮೇಲೆ ಮಲ್ಕೊತಾ ಇದ್ರು, ಬೇರ್ ಫುಟ್ ವಾಕ್, ಚಪ್ಪಲಿಲಿ ಓಡಾಡ್ತಾ ಇದ್ರು ತುಂಬ ಜನ, ಜಮೀನಲ್ಲಿ ರೈತರೆಲ್ಲ ಹಿಂಗೆ ಕೆಲಸ ಮಾಡ್ತಾ ಇದ್ರು.
ಹ್ಮ್. ಚಪ್ಪಲಿ ಓಡ್ತಾ ಇರು. ಹ್ಮ್.
ಭೂಮಿಯಿಂದ ನಾವು ಡಿಸ್ಕನೆಕ್ಟ್ ಮಾಡ್ಕೊಂಡ್ಬಿಟ್ಟಿದೀವಿ, ಎಲ್ಲ ರೇಡಿಯೇಷನ್ಸ್ ಮೂಲಕ ಹೋಗ್ಬಿಟ್ಟಿದ್ವಿ.
ಹ್ಮ್.
ಪ್ರತಿಯೊಂದು ಜೋಬಲ್ಲಿ ಮೊಬೈಲ್ಗಳು, ಪ್ರತಿಯೊಂದು ಮಾತುಗಳು.
ಹೌದು.
ಈಗ ವೈಫೈ ಬಂದಿದೆ, ಮತ್ತು 5G ಬರುತ್ತೆ. 5G ಬಂದಮೇಲೆ ಇನ್ನೂ ನಮ್ಮ ಜೀವನ ಇನ್ನೂ ಕಷ್ಟಕರಕ ಆಗುತ್ತೆ, ಇನ್ನೂ ಬರಲಾರ್ದ ರೋಗಗಳು ಬರುತ್ತೆ. ಭಾಳ ಇಂಪಾರ್ಟೆಂಟು. ಮೊದಲೇ ನಾನು ನಿಮಗೆ ನೀರು ಕುಡಿಯೋದ್ರ ಬಗ್ಗೆ, ಉಷಾಪಾನಂ ಬಗ್ಗೆ ಹೇಳಿದೆ.
ಹೌದು. ಹ್ಮ್.
ಎರಡನೇದು ವ್ಯಾಯಾಮ ಮಾಡಿ ಸ್ವಲ್ಪ ಬೇರ್ ಫುಟ್ ವಾಕಿಂಗ್, ಮನೆ ಮುಂದೆ ಎಲ್ಲಾದರೂ ಗಾರ್ಡನಲ್ಲಿ ಹೋಗ್ತೀರಿ, ಚಪ್ಪಲಿ ಬಿಟ್ಬಿಟ್ಟು ಸ್ವಲ್ಪ ಗ್ರಾಸ್ ಮೇಲೆ ನಡೀರಿ, ಅದ್ರ ಮೇಲೆ ಮಲ್ಕೊಂಡು ಯೋಗಾಸನ ಮಾಡಿರಿ, ಸೂರ್ಯ ನಮಸ್ಕಾರ ಮಾಡಿರಿ, ಒಂದಿಷ್ಟು ಪ್ರಾಣಾಯಾಮ ಮಾಡಿರಿ.
ಹ್ಮ್.
ಭೂಮಿ ಜೊತೆ ಆ ಒಡನಾಟ ಇಟ್ಟುಕೊಂಡು ನಾವು ಎಲೆಕ್ಟ್ರಾನ್ ಡೆಫಿಷಿಯನ್ಸಿನ ಸರಿ ಮಾಡ್ಕೊಳ್ಳೋದು ಭಾಳ ಇಂಪಾರ್ಟೆಂಟು.
ಒಡನಾಟ ಇಟ್ಕೋಬೇಕು. ಹ್ಮ್.
ಮೂರನೇದು ಊಟಕ್ಕೆ ಬಂದಾಗ ಆದಷ್ಟು ಹಳೆ ಕಾಲದ ಪದ್ಧತಿ ಬಗ್ಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅವಾಗ ಎರಡೊತ್ತು ಊಟ ಬಹಳ ಪ್ರಮುಖವಾದಿತ್ತು. ಮೊಳಗೆ ಬ್ರೇಕ್ಫಾಸ್ಟ್ ಎಂಬುದು ನಮ್ಮ ಭಾರತೀಯ ವೈದ್ಯ ಪದ್ಧತಿಯಲ್ಲೇ ಇಲ್ಲ.
ಪದ್ಧತಿಯಲ್ಲಿ ಇರಲಿಲ್ಲ. ಇಲ್ಲ. ಹೌದು. ಹ್ಮ್.
ಇದೆಲ್ಲ ವೆಸ್ಟರ್ನ್ ಸ್ಟೈಲ್, ಇದು ಆಂಗ್ಲೀಯವಾದಂಥ ಬ್ರೇಕ್ಫಾಸ್ಟು.
ಹ್ಮ್.
ನಾನೇನು ಹೇಳ್ತೀನಿ, ಬೆಳಗ್ಗೆ ಹೊಟ್ಟೆ ತುಂಬ ಊಟ ಮಾಡಿರಿ ನೀವು, ಎರಡೊತ್ತು ಊಟ ಮಾಡಬೇಕು. ಬೆಳಗ್ಗೆ ಮಾತ್ರ ನೀವು ಬೆಳಗ್ಗೆ ನೀರು ಕುಡಿದು, 1 ಲೀಟ್ರ್ ನೀರು ಕುಡಿದು, ಆಮೇಲೆ ವಾಕಿಂಗ್ ಎಲ್ಲ ಹೋಗಿ ಬಂದಮೇಲೆ ಫ್ರೆಶ್ ಆಗಿ ಸ್ನಾನ ಮಾಡಿ ಹೊಟ್ಟೆ ತುಂಬ ನಾವು ಊಟ ಮಾಡಿ ಕೆಲ್ಸಕ್ಕೆ ತೆರಳಬೇಕು. ನಾವು ಊಟ ಆದ ನಂತರ ಮತ್ತೆ ಪದೇ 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 ನಾವು ಊಟ ಮಾಡೋದು, ಪದೇ ಪದೇ ಏನಾದರೂ ಬಾಯಿಗೆ ತಿನ್ನೋದು ಬಹಳ ಇದು. ಒಂದು ಸರಿ ಊಟ ಮಾಡಿದ್ಮೇಲೆ ಅದು ಜೀರ್ಣ ಆಗಬೇಕಂದ್ರೆ ಅಟ್ಲೀಸ್ಟ್ 8 ತಾಸಾದ್ರೂ ಬೇಕು ಅದಕ್ಕೆ.
ಹ್ಮ್. ಹ್ಮ್. ಹ್ಮ್.
8 ಅವರ್ಸ್ಕಿಂತ ಮುಂಚೆ ನೀವೇನಾದರೂ ಬಾಯಿನ ಮತ್ತೆ ಮುಸುರಿ ಮಾಡಿದ್ರಂದ್ರೆ ಮತ್ತೆ ಅಜೀರ್ಣಕ್ಕೆ ತುತ್ತಾಗುತ್ತೆ ಅದು, ಮತ್ತು ಮಲಬದ್ಧತೆಗೆ ತುತ್ತಾಗುತ್ತೆ. ಮತ್ತು ಹೇಳಿದ್ನಲ್ಲ, ರೋಗಕ್ಕೆ ಪ್ರಮುಖವಾದ ಕಾರಣ ಏನಂತಂದರೆ ನಿಮ್ಮಲ್ಲಿರುವಂಥ ಟಾಕ್ಸಿನ್ಸ್ ಒಳಗೆ ಉಳ್ಕೊಳ್ಳೋದು, ನಿಮ್ಮ ಕಲ್ಮಶ ಒಳಗುಳ್ಕೊಳ್ಳುತ್ತೆ.
ಹ್ಮ್. ಹ್ಮ್.
ಅದು ಪದೇ ಪದೇ ತಿಂದಾಗ ಏನಾಗುತ್ತೆ, ಆಹಾರವೇ ಕಲುಷಿತ ಆಗುತ್ತೆ, ಆ ಆಹಾರವೇ ಕಲ್ಮಶವಾಗುತ್ತೆ.
ಹ್ಮ್. ಕಲುಷಿತ ಆಗುತ್ತೆ. ಹ್ಮ್.
ಅದು ಒಳಗೆ ಉಳ್ಕೊಂತಂದರೆ ಅಲ್ಲೇ ನಮ್ಮ ಕ್ರಿಮಿಗಳು ಉತ್ಪತ್ತಿ ಆಗುತ್ತೆ, ಶರೀರ ಎಲ್ಲ ಅದನ್ನು ಸ್ಪ್ರೆಡ್ ಆಗಿ ರೋಗ ರುಜಿನಗಳು ಬರೋಂಥ ಪ್ರಮುಖ ಕಾರಣ ಆಗುತ್ತೆ.
ಕಾರಣ ಆಗುತ್ತೆ. ಹ್ಮ್. ಹ್ಮ್.
ಹಂಗಾಗಿ ಎರಡು ಊಟಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು.
ಹ್ಮ್.
ಮೂರನೇ ವಿಷಯ. ನಾಲ್ಕನೇ ವಿಷಯ, ಊಟದಲ್ಲಿ ಏನು ತಿನ್ಬೇಕನ್ನೋದನ್ನು ಅಷ್ಟೇ ಪ್ರಮುಖವಾದಂಥ ವಿಷಯ.
ಅಷ್ಟೇ ಓಕೆ. ಹೌದು.
ನಮ್ಮಲ್ಲಿ ನೋಡಿ, ಎಲ್ಲರೂ ಮನೆಯಲ್ಲಿ ರೊಟ್ಟಿ, ಚಪಾತಿ, ಅನ್ನ, ಸಾರು ತಿಂತೀವಿ ಹೊರತು ಸಾಕಷ್ಟು ನಮ್ಮ ಆಹಾರದಲ್ಲಿ ನಾರಿನಂಶನೇ ಇಲ್ಲ.
ಹ್ಮ್. ಹ್ಮ್
ನಾರಿನಂಶ ಇರಲಾರ್ದಂಥ ಆಹಾರ ಶರೀರದಲ್ಲಿರುವಂಥ ಕಲ್ಮಶನ ಹೊರ ಹಾಕಬೇಕಂದ್ರೆ ನಾರಿನಂಶ ಬೇಕೇ ಬೇಕು.
ಹ್ಮ್
ನಾರಿನಂಶ ಎದರಲ್ಲಿದೆ? ನಾರಿನಂಶ ಇರೋದು ನಿಮ್ಮ ಕಾಯಿ ಪಲ್ಯದಲ್ಲಿದೆ, ಹಸಿರು ತರಕಾರಿಗಳಿದೆ, ಹಣ್ಣುಗಳಲ್ಲಿದೆ.
ಹ್ಮ್
ಅದನ್ನು ನಾವು ಹೆಚ್ಚೆಚ್ಚುವಾಗಿ ತಿನ್ನಬೇಕು.
ಹ್ಮ್ ಹ್ಮ್
ಅದನ್ನು ಎಷ್ಟು ತಿನ್ನಬೇಕು ಎಂಬುದನ್ನು ಯಾರಿಗೂ ಕಲ್ಪನೆ ಇಲ್ಲ.
ಹ್ಮ್
ನಮ್ಮ ಶರೀರದ ಬಾಡಿ ವೇಟ್ ಎಷ್ಟಿದೆ ಇಂಟು 5 ಗ್ರಾಮ್ಸ್ ಮಾಡಿ. ಫಾರ್ ಎಕ್ಸಾಂಪಲ್, ನೀವು 100 ಕಿಲೋ ತೂಕ ಇದೆ ಅಂದ್ಕೊಳ್ರಿ.
ಹ್ಮ್.
100 ಕಿಲೋ ನಿಮ್ಮ ತೂಕ ಇದ್ದರೆ 500 ಗ್ರಾಮ್ ಬೇಕು ನಿಮಗೆ.
ಓ, ಒಂದ್ಸಲ.
ಹಣ್ಣು ತರಕಾರಿಗಳು 500 ಗ್ರಾಮ್ ಬೇಕು. Your body weight into 5 grams.
hmm
So ಈ ರೀತಿ ನೀವು ಒಂದು ಸರಳವಾದಂಥ ಲೆಕ್ಕ ಮಾಡಿಕೊಂಡು 500 ಗ್ರಾಮ್ನ ಬೆಳಗ್ಗೆ 250 ಗ್ರಾಮು, ಸಾಯಂಕಾಲ 250 ಗ್ರಾಮ್ ತಿನ್ನುವಂಥ ವ್ಯವಸ್ಥೆ ಆಗಬೇಕು.
hmm
ಹಸಿ ತರಕಾರಿಯಲ್ಲಿ ಪ್ರಮುಖವಾದದ್ದು ಗೆಜ್ರಿ ಇರ್ಬೋದು, ಸೌತೆಕಾಯಿ ಇರ್ಬೋದು, ಟಮಾಟೆ ಇರ್ಬೋದು, ಬೀಟ್ರೂಟ್ ಇರ್ಬೋದು, ಮತ್ತು ಎಲ್ಲ ಎಲೆ ಎಲೆ ಪಲ್ಯಗಳು ಇರುತ್ತಲ್ಲ ನಮ್ಮಲ್ಲಿ, ಮೆಂತೆ ಪಲ್ಯ ಇರ್ಬೋದು, ಕೊತ್ತಂಬರಿ ಇರ್ಬೋದು, ರಾಜಗಿರಿ ಪಲ್ಯ ಇರ್ಬೋದು, ಉಳ್ಳಾಗಡ್ಡೆ ಪಲ್ಯ ಇರ್ಬೋದು, ಇಂಥವನ್ನೆಲ್ಲ ನಾವು ರೊಟ್ಟಿ ಚಪಾತಿ ಜೊತೆ ಹೆಚ್ಚು ಹೆಚ್ಚಾಗಿ ತಿನ್ನಬೇಕು.
ಹ್ಮ್. ಮೆಂತ್ಯ ಪಲ್ಯ, ಕೊತ್ತಂಬರಿ. ಹ್ಮ್
ಅರ್ಧ ಹೊಟ್ಟೆ ಪ್ರಾಕೃತಿಕ ಆಹಾರ ತಿನ್ನಬೇಕು, ಅರ್ಧ ಹೊಟ್ಟೆ ಮಾತ್ರ ಅನ್ನ ಸಾರು ರೊಟ್ಟಿ ಪಲ್ಯಕ್ಕೆ ಪ್ರಾಮುಖ್ಯತೆ ಕೊಡಬೇಕು, ಬಹಳ ಇಂಪಾರ್ಟೆಂಟು.
ಹ್ಮ್ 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 ಹ್ಮ್
ಮಧ್ಯಾಹ್ನ ಹೊತ್ತು ನೀವು ಮಜ್ಜಿಗೆಯನ್ನು ಸೇವನೆ ಮಾಡಬೇಕು ಹೆಚ್ಚೆಚ್ಚು. ಒಂದು ಗ್ಲಾಸು ಒಂದು ಶುದ್ಧವಾದ ಮಜ್ಜಿಗೆಯನ್ನು ತಗೋಬೇಕು. ಮತ್ತು ರಾತ್ರಿ ಊಟದಲ್ಲಿ ಪ್ರಮುಖವಾಗಿ ರಾತ್ರಿ 8-9 ಗಂಟೆಗೆ ಊಟ ಮಾಡೋ ಅಭ್ಯಾಸ ತುಂಬ ಜನರಿಗಿದೆ.
ಹ್ಮ್
ಅದನ್ನು ಅವಾಯ್ಡ್ ಮಾಡಿ 6-7 ಗಂಟೆಗೆ ನಾವು ಊಟ ಮಾಡೋದನ್ನು ಒಂದು ಹೆಚ್ಚೆಚ್ಚಾಗಿ ಅದನ್ನು ಅಭ್ಯಾಸ ತಂದ್ಕೋಬೇಕು. ಸೂರ್ಯಾಸ್ತ ಹಾಕಿನ ಮುಂಚೆನೇ ನಾವು ಊಟ ಮಾಡಿದ್ರೆ ಒಳ್ಳೆಯದು.
ಹ್ಮ್ ಹ್ಮ್
ಯಾಕಂದರೆ ಎಲ್ಲ ಡೈಜೆಸ್ಟಿವ್ ಆರ್ಗನ್ಸು ತನ್ನ ಕೆಲಸ ಕಲಾಪಗಳನ್ನು ನಿಲ್ಲಿಸ್ಬಿಡ್ತಾವೆ ರಾತ್ರಿ ಕತ್ಲಾದ ಮೇಲೆ.
ಹ್ಮ್ ಹ್ಮ್.
ಇವನ್ನ ಪ್ರಾಣಿ ಪಕ್ಷಿಗಳು ಸಹ ತಿನ್ನಲ್ಲ, ಅದಕ್ಕಿಂತ ನಾವು ದುರ್ಬಲ ಆಗಿದ್ದೀವಿ ನಾವು. ಯಾಕಂದರೆ ರಾತ್ರಿ ಎಲ್ಲ ನಮ್ಗೆ ಆ ಪ್ರಾಣಿ ಪಕ್ಷಿಗೆ ಗೊತ್ತಿರುವಂಥ ವಿದ್ಯೆನೂ ನಮ್ಗೆ ಗೊತ್ತಾಗ್ಲಂಗೆ ಆಗಿದೆ.
ಇದು ನಮಗೆ ಗೊತ್ತೇ ಆಗ್ತಿಲ್ಲ. ಹ್ಮ್
ಸೊ ರುಟೀನಾಗಿ ನಾವು ಮಾತಾಡ್ಬೇಕಂದ್ರೆ ಬೆಳಗ್ಗೆ ಎದ್ದು ಹೆಚ್ಚೆಚ್ಚುವಾಗಿ 1 ಲೀಟ್ರ್ ನೀರು ಕುಡಿಯೋದು, ಆಮೇಲೆ ಪ್ರಮುಖವಾಗಿ ವಾಕಿಂಗ್ ಅಥವಾ ಯೋಗಾಸನ ಮಾಡಿಬಿಟ್ಟು ಬೇರ್ ಫುಟ್ ವಾಕಿಂಗು, ಭೂಮಿ ಮೇಲೆ ನಾವು ಸ್ವಲ್ಪ ಹೊತ್ತು ಕೂತ್ಕೊಂಡು ಪ್ರಾಣಾಯಾಮ, ರಿಲ್ಯಾಕ್ಸೇಷನ್ ಟೆಕ್ನಿಕ್ಸ್ ಮಾಡೋದು.
ಹ್ಮ್
ಊಟಕ್ಕೆ ಬಂದಾಗ 2 ಹೊತ್ತು ಊಟವನ್ನು ನಾವು ಪಾಲನೆ ಮಾಡಬೇಕು.
ಹ್ಮ್
ಆ ಊಟದಲ್ಲಿ 50% ಪ್ರಾಕೃತಿಕ ಆಹಾರ ಇರಬೇಕು, ಇನ್ನು 50% ನಾರ್ಮಲ್ ನಾವು ಮನೇಲಿ ಏನೋ ರೊಟ್ಟಿ ಅನ್ನ ಪಲ್ಯ ಮಾಡ್ತೀವಿ ಅದನ್ನು ಆಹಾರ ಸೇವನೆ ಮಾಡಬೇಕು.
ಹ್ಮ್
ಮಧ್ಯಾಹ್ನದಾಗ ಹೆಚ್ಚು ಮಜ್ಜಿಗೆಯನ್ನು ಸೇವನೆ ಮಾಡಬೇಕು.
ಹ್ಮ್ ಹ್ಮ್
ರಾತ್ರಿ ಊಟಕ್ಕಿಂತ ಮುಂಚೆ ಸೂರ್ಯಾಸ್ತದ ಒಳಗೆ ಊಟ ಮಾಡಬೇಕು, ಪ್ರಮುಖವಾಗಿ 6ರಿಂದ 7 ಗಂಟೆ ಒಳಗೆ. ಆ ಊಟದಲ್ಲೂ ಹಾಗೆ ಮೊದಲು ಹಣ್ಣು ಮತ್ತು ತರಕಾರಿಗಳನ್ನ ಅರ್ಧ ಹೊಟ್ಟೆ ತಿಂದು ಇನ್ನು ಅರ್ಧ ಹೊಟ್ಟೆ ಉಳಿದಿದ್ದು ಮನೇಲಿ ಏನು ಅಡುಗೆ ಮಾಡಿರ್ತಾರೆ ಅದನ್ನು ಸೇವನೆ ಮಾಡಬೇಕು. ಅದ್ರ ನಂತರ ಹೇಳಬೇಕಾದ್ರೆ ಊಟ ಆಗಿ ಕಮ್ಸೆ ಕಮ್ ಅಟ್ಲೀಸ್ಟ್ ಒಂದು ತಾಸಾದರೂ ನೀರು ಕುಡಿಬಾರ್ದು ನಾವು. ನೀರು ಕುಡಿದ ತಕ್ಷಣ ನಾವು ಜಾಸ್ತಿ ನೀರನ್ನು ಸೇವನೆ ಮಾಡಿಬಿಟ್ರೆ ಡೈಜೆಷನಿಗೆ ಪ್ರಾಬ್ಲಮ್ ಆಗುತ್ತೆ.
ಹ್ಮ್ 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 ಹ್ಮ್.
1 ಗಂಟೆ ನಂತರ ನೀವು ನೀರು ಕುಡಿಯೋಂಥ ಅಭ್ಯಾಸ ಮಾಡಬೇಕು.
ಊಟ ಆಗಿ 1 ಗಂಟೆ ನಂತರ.
ಇವು ಭಾಳ ಪ್ರಮುಖವಾದಂಥ ವಿಷಯಗಳು. ಇಷ್ಟು ಜೀವನದಲ್ಲೇ ಅಳವಡಿಸ್ಕೊಂಡ್ರೆ ನಾವು ಸಾಕಷ್ಟು ರೋಗ ರುಜಿನಗಳನ್ನು ನಾವು ಕಂಟ್ರೋಲ್ ಮಾಡ್ಬೋದು.
ಹ್ಮ್
ಅದ್ರ ಜೊತೆನೇ ರಾತ್ರಿ ಸ್ವಲ್ಪ ಒಂದು ಅರ್ಧ ಗಂಟೆ ಫ್ರೆಂಡ್ಸ್ ಜೊತೆ ಚಾಟ್ ಮಾಡೋದು, ಫ್ಯಾಮಿಲಿ ಜೊತೆ ಕೂತ್ಕೊಳ್ಳೋದು, ಸ್ವಲ್ಪ ಮನಸ್ಸು ಉಲ್ಲಾಸಭರಿತವಂಥ ಕೆಲಸ ಮಾಡೋದನ್ನು ಅದನ್ನು ಅಳವಡಿಸ್ಕೋಬೇಕು ನಾವು. ಸ್ವಲ್ಪ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಬೇಕು. 4 ವರ್ಷ ಕೆಳಗಿರೋ ಮಕ್ಕಳ ಜೊತೆ ಆಟ ಆಡೋದು ಪ್ರೀತಿಯಿಂದ, ವಯಸ್ಸಾದವ್ರ ಜೊತೆ ಸಮಯ ಕಳೆಯೋದು, ಅದನ್ನು ಒಂದು ನಮ್ಮ ಎಮೋಷ್ನಲ್ ಬ್ಯಾಲೆನ್ಸ್ನ ತಪ್ಪು ನಮ್ಮ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಕುತ್ತೆ.
ಹ್ಮ್. ಹ್ಮ್. ಎಮೋಷನಲ್ ಬ್ಯಾಲೆನ್ಸ್. ಹ್ಮ್.
ಶರೀರ ಒಂದೇ ಅಲ್ಲ, ಶರೀರಕ್ಕೂ ನಾವು ತೃಪ್ತಿ ಮಾಡಬೇಕು, ಮನಸ್ಸಿಗೂ ತೃಪ್ತಿ ಆಗೋಂಗೆ ಜೀವನ ಸಾಗಿಸ್ಬೇಕು.
ಹ್ಮ್.
ಆದಷ್ಟು ಸ್ವಲ್ಪ ಜಾಸ್ತಿ ಅವಾಯ್ಡ್ ಮಾಡೋದಾದರೆ ಮೈದಾ ಐಟಮ್ನ, ಕರಿದಿರೋ ಪದಾರ್ಥವನ್ನು ಅವಾಯ್ಡ್ ಮಾಡಬೇಕು.
ಕರೆದ ಪದಾರ್ಥಗಳು. ಹ್ಮ್, ಹ್ಮ್, ಹ್ಮ್.
ಮತ್ತು ಎಣ್ಣೆಯಲ್ಲಿ ಆಯ್ಕೆ ಮಾಡಬೇಕಾದ್ರೆ ಪ್ರಮುಖವಾಗಿ ಈ ಗಾಣದ ಎಣ್ಣೆನೇ ಉಪಯೋಗ ಮಾಡಬೇಕು. ಕಚ್ಚಾಗನಿ ಎಣ್ಣೆ ಗಾಣ ಇರುತ್ತಲ್ಲ, ಈ ಪಾಕೆಟ್ ಎಣ್ಣೆಗಳನ್ನು ನಾವು ಅವಾಯ್ಡ್ ಮಾಡಿ ಹೆಚ್ಚೆಚ್ಚು ಗಾಣದ ಎಣ್ಣೆನ ತಂದಾಗ ಶರೀರದಲ್ಲಿ ಅದಕ್ಕೆ ಅದರಲ್ಲಿರುವಂಥ ಒಂದು ಕೊಲೆಸ್ಟ್ರಾಲ್ ಐಟಮ್ ಶರೀರಕ್ಕೆ ಬೇಕದು ಅವಶ್ಯಕವಾದಂಥ ಒಂದು ಜಿಡ್ಡು ಪದಾರ್ಥ ಶರೀರಕ್ಕೆ ಬೇಕು.
ಹ್ಮ್. ಹ್ಮ್, ಹ್ಮ್.
ನಮ್ಮ ಎಲುಬುಗಳಿಗಾಯಿತು, ನರಮಂಡಲಕ್ಕಾಯಿತು ಸಾಕಷ್ಟು ಜಿಡ್ಡು ಬೇಕು. ಆ ಜಿಡ್ಡು ನಮ್ಮ ಎಣ್ಣೆಗಾಣದಲ್ಲಿ ಮಾತ್ರ ಇದೆ, ಅದರಲ್ಲಿ ಅದನ್ನೇ ಉಪಯೋಗ ಮಾಡಬೇಕು ನಾವು.
ಸಿಗುತ್ತೆ. ಹ್ಮ್. ಹ್ಮ್.
ಇಷ್ಟು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ದೇ ಆದರೆ ಪ್ರಾಕೃತಿಕವಾಗಿ ಯಾವುದೇ ವೈದ್ಯರ ಅವಶ್ಯಕತೆ ಇಲ್ಲದೇ, ಯಾರೋ ಒಂದು ಸಜೆಷನ್ ಇಲ್ಲದೇ ಒಂದು ಆರೋಗ್ಯವಾದಂಥ ಜೀವನ ಮಾಡ್ಬೋದು ಅಂತೇಳಿ ಅಂತ ಅಂದ್ಕೊಂಡಿದ್ದೀನಿ.
ಅಳವಡಿಸ್ಕೊಂಡ್ರೆ ಪಾಲಿಸ್ಬೋದು. ಓಕೆ ಸರ್, ತುಂಬ ಸುದೀರ್ಘವಾಗಿ ಪ್ರಕೃತಿ ಚಿಕಿತ್ಸೆ ಮತ್ತು ಅದರ ತತ್ವಗಳು ಮತ್ತು ಪ್ರಕೃತಿ ಚಿಕಿತ್ಸೆಯ ಮಹತ್ವ ಬಗ್ಗೆ ನಮ್ಮ ಕೇಳುಗರಿಗೆ ಸುದೀರ್ಘವಾಗಿ ಮಾಹಿತಿಯನ್ನು ಕೊಟ್ಟರೆ, ನಮ್ಮ ಕಾರ್ಯಕ್ರಮಕ್ಕೆ ಬಂದು ತಮ್ಮ ವಿಚಾರಗಳನ್ನು ನಮ್ಮ ಕಾರ್ಯಕ್ರಮದಲ್ಲಿ ಹಂಚಿಕೊಂಡಿದ್ದಕ್ಕಾಗಿ ತಮಗೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಇದುವರೆಗೆ ಪ್ರಕೃತಿ ಚಿಕಿತ್ಸೆಯ ಮಹತ್ವ ಈ ವಿಷಯ ಕುರಿತು ರಾಯಚೂರಿನ ಸ್ವಾಮಿ ವಿವೇಕಾನಂದ ಸಮಗ್ರ ಆರೋಗ್ಯ ಕೇಂದ್ರದ ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಕಿರಣ್ ಖೇಣೆದವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ವೆಂಕಟೇಶ್ ಬೇವಿನ ಬೆಂಚಿ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ಆಕಾಶವಾಣಿ ರಾಯಚೂರು ಕೇಂದ್ರದ ಕೊಡುಗೆ.